Hi friends, ನಮಸ್ಕಾರ. ನಾನು Supriya Prakash and welcome back to my channel. So ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ, ನೀವು ತುಂಬ ಟೈಮಿಂದ ಕೇಳ್ತಾ ಇದ್ರಿ ಅಲ್ವಾ, ಸುಪ್ರಿಯಾ ಏನಾಗಿದೆ ನಿಮಗೆ, ಹುಷಾರಿಲ್ವಾ, ಯಾಕೆ ಇಷ್ಟು ಸಣ್ಣ ಆಗ್ತಾ ಇದ್ದೀರಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಹೌದು, ಒಂದು ಸ್ವಲ್ಪ ಹುಷಾರಿಲ್ಲ, ಅದ್ರ ಬಗ್ಗೆ ನಿಮ್ಮ ಜೊತೆ ತುಂಬಾ ಮಾತಾಡೋದಿದೆ. ಸೊ ಅದೊಂದು ಸಿವಿಯರ್ ಪ್ರಾಬ್ಲಮ್ಗೂ ಕೂಡ ಲೀಡ್ ಆಗ್ಬೋದು ಮುಂದೆ ಫ್ಯೂಚರಲ್ಲಿ. ಬಟ್ ಅದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಡೈಲಿ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಒಂದು ಪಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸೊ ಸಂಜೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾರ್ಮಲ್ ರೂಟೀನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಮಮ್ಮಿ ಇರಲಿಲ್ಲ, ಮಮ್ಮಿ ಊರಿಗೆ ಹೋಗಿದ್ದರು. ಅಡುಗೆ ಎಲ್ಲ ನಂದೇ ಆಗಿತ್ತು. ಸರಿ, ಹಾಗೆ ಅಡುಗೆನೇ ಮಾಡಿಕೊಂಡು ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊಂಡು ನಿಮಗೂ ಇಷ್ಟ ಆಗುತ್ತಲ್ವಾ ರೆಸಿಪೀಸ್ ಎಲ್ಲ ತೋರಿಸಿದ್ರೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಂಥ ವ್ಲಾಗು. ಆ್ಯಂಡ್ ಮಮ್ಮಿ ಮಧ್ಯಾಹ್ನನೇ ಹೇಳಿದರು ಗಿಡಗಳಿಗೆ ನೀರು ಹಾಕಿ ಅಂತ, ಬಟ್ ನಾನು ಮರೆತು ಬಿಟ್ಟಿದ್ದೆ. ಅದಕ್ಕೆ ಸಂಜೆ ಇವಾಗ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಆ್ಯಕ್ಚುಲಿ ನೀವು ಹಳೆ ಮನೆ ವ್ಲಾಗ್ ಏನಾದರೂ ನೋಡಿದರೆ ನನ್ನ ತುಂಬ ಹಳೆ ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಗಿಡಗಳನ್ನ ಬೆಳೆಸಿದ್ರು ನಮ್ಮಮ್ಮ. ಹೂವಿನ ಗಿಡಗಳಂತೂ ಎಷ್ಟೊಂದು ಬೇರೆ ಬೇರೆ ಹೂವಿನ ಗಿಡಗಳಿತ್ತು. ಮತ್ತು ಈ ಥರ ಸೊಪ್ಪುಗಳೆಲ್ಲ ಹಾಕಿದ್ರು ನಮ್ಮಮ್ಮ. ನಾಲ್ಕುತೇಳಿ ಸೊಪ್ಪು, ತುಂಬೆ ಸೊಪ್ಪು, ಮತ್ತು ದೊಡ್ಡಪತ್ರೆ, ಈ ಥರ ಎಲ್ಲ ತುಂಬ ಸೊಪ್ಪುಗಳು, ತುಂಬ ಗಿಡಗಳಿದ್ದವು. ಬಟ್ ಇಲ್ಲಿ ಈ ಮನೆಗೆ ಬಂದಮೇಲೆ ಗೊತ್ತಿಲ್ಲ, ಇದು ಸೂರ್ಯನ ಬಾಗಿಲೇ, ಆದರೆ ಬಿಲ್ಡಿಂಗ್ ಎದುರುಗಡೆ ಇನ್ನೊಂದು ಬಿಲ್ಡಿಂಗ್ ಇರೋದ್ರಿಂದ ತುಂಬ ಬೆಳಕು ಬೀಳದೆ ಇರೋ ಕಾರಣ ಗಿಡಗಳೆಲ್ಲ ಹೊಟ್ಟೋದು. ಒಂದು 2-3 ಇದೆ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಆ್ಯಂಡ್ ಸಂಜೆ ಆಗಿದ್ದು, ಸೊ ಬಟ್ಟೆ ಏನೂ ಎತ್ಕೊಂಡಿರಲಿಲ್ಲ, ಬಟ್ಟೆ ಎಲ್ಲ ಚೆನ್ನಾಗಿ ಒಣಗೋಗಿದ್ದು. ಬಿಸಿಲಂತೂ ಇವಾಗ ಹೇಗಿದೆ ಅಲ್ವಾ, ಸೀರಿಯಸ್ ಸಿಕ್ಕಾಪಟ್ಟೆ ಬಿಸಿಲಿದೆ. ಮಂಡ್ಯಾಗೆ ಹೋಗಬೇಕು, ಬಟ್ ಮಂಡ್ಯಾಗೆ ಹೋಗೋಕೆ ಇಷ್ಟನೇ ಆಗ್ತಾಯಿಲ್ಲ. Because ಈ ಬ್ಯಾಂಗ್ಳೂರಲ್ಲಿ ಎಷ್ಟು ಬಿಸಿಲಿರುತ್ತೋ ಅದಕ್ಕಿಂತ ಎರಡರಷ್ಟು ಇರುತ್ತೆ ಮಂಡ್ಯದಲ್ಲಿ. ಅದು ನೆನಪಿಸ್ಕೊಂಡ್ರೆ ಭಯನೇ ಆಗಿಬಿಡುತ್ತೆ. ಸೊ ಅಷ್ಟು ಬಿಸಿಲಿದೆ. ಸೊ ಚೆನ್ನಾಗಿ ಬಟ್ಟೆ ಏನು ಫುಲ್ ಐರನ್ ಮಾಡ್ದಂಗೆ ಖಡಕ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಬೆಳಗ್ಗೆ ನಂದು ಕೂಡ ಅಷ್ಟೇ ಬೆಡ್ಶೀಟ್ಸ್ ಎಲ್ಲ ಹಾಕ್ಬಿಟ್ಟು ಹೋಗಿದ್ಲು. ಸೊ ಆ ಬೆಡ್ಶೀಟ್ನ ಮತ್ತೆ ಇನ್ನೊಂದು ಸತಿ ರಿನ್ಸ್ ಮಾಡಿಬಿಟ್ಟು ಒಣಗಾಕ್ತಾ ಇದ್ದೀನಿ. ನಮ್ಮ ಮನೇಲಿ ಹೇಗಪ್ಪ ಅಂದರೆ ಒಂದು 4 ಡೇಸ್ಗೆ ಅಥವಾ 1 ವೀಕಿಗೆ ಒಂದು ಸತಿ ಆದರೂ ನಾವು ಎಲ್ಲ ರೂಮಿಂದು ಬೆಡ್ಶೀಟ್ಸ್, ಪಿಲ್ಲೋ ಕವರ್ಸ್ ಎಲ್ಲನೂ ಚೇಂಜ್ ಮಾಡ್ತೀವಿ. ಅದೊಂದು ಅಭ್ಯಾಸ ನಮಗೆ. Because ಮಕ್ಕಳಿರೋದ್ರಿಂದ ನಾವು ಅಟ್ಲೀಸ್ಟ್ 3 ಡೇಸ್ಗೆ ಅಥವಾ ಇಲ್ಲಾಂದರೂ ಒಂದು ವೀಕಿಗೆ ಒಂದು ಸತಿನಾದರೂ ಚೇಂಜ್ ಮಾಡಬೇಕು. ತುಂಬ ಚಿಕ್ಕ ಮಕ್ಕಳು ಅಂದರೆ ನನ್ನ ಪ್ರಕಾರ ಒಂದು 3 ಡೇಸಿಗೆ ಒಂದು ಸತಿನಾದರೂ ಚೇಂಜ್ ಮಾಡಲೇಬೇಕು, ಅದು ಒಳ್ಳೆಯದು. ಆ್ಯಂಡ್ ಇವಾಗ ಬಟ್ಟೆ ಎಲ್ಲ ಹಾಗೆ ಒಣಗಾಕ್ಕೊಂಡು ನನ್ನ ರೂಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೆಲವೊಬ್ಬರು ಕಾಮೆಂಟ್ ಮಾಡ್ತಾರೆ, ಅಯ್ಯೋ ನಿಮಗೇನು, ನೀವೇನು ಕೆಲಸನೇ ಮಾಡಲ್ಲ, ಅಮ್ಮನ ಮನೇಲಿ ಹಾಯಾಗಿರ್ತೀರ ಅಂತ. ಡೆಫಿನೆಟ್ಲಿ ಹಾಯಾಗಿರ್ತೀನಿ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ನನಗೆ ಆದಾಗ ನಾನು ಡೆಫಿನೆಟ್ಲಿ ಕೆಲಸ ಮಾಡೇ ಮಾಡ್ತೀನಿ. ನಮ್ಮ ಅಮ್ಮನಿಗಾಗಲಿ ನನ್ನ ತಂಗಿರಿಗಾಗಲಿ ಹೆಲ್ಪ್ ಮಾಡೇ ಮಾಡ್ತೀನಿ. ಬಟ್ ಅದು ನೀವು ನೋಡೋಂಥ 20 ಮಿನಿಟ್ಸ್ ವ್ಲಾಗಲ್ಲಿ ಪ್ರತಿಯೊಂದೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲ್ಲ ಅಷ್ಟೇ.
ಆ್ಯಂಡ್ ಫ್ರೆಂಡ್ಸ್, ನಂಗೆ ತುಂಬ ಜನ ಈ ಒಂದು ಬಾಟಲ್ ಬಗ್ಗೆ ಕೇಳ್ತಾ ಇದ್ರಿ. ಲೈಕ್ ನಾವು ಸೂರತ್ಗೆ ಟ್ರಿಪ್ ಹಾಕಿದಾಗ ನಾನು ಈ ಬಾಟಲ್ನ ತೊಗೊಂಡಿದ್ದು. ಅವಾಗಲಿಂದನೂ ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ, ಈ ಬಾಟಲ್ದು ಲಿಂಕ್ ಕೊಡಿ ಸುಪ್ರಿಯಾ, ಮತ್ತು ಯಾವ ಬ್ರ್ಯಾಂಡು, ಹೇಗಿದೆ ಬಾಟಲ್ ನಮಗೆ ಸ್ವಲ್ಪ ತಿಳಿಸಿ, ನಮ್ಮ ಮಗುಗೂ ಬೇಕಾಗುತ್ತೆ ಅಂತ. ಸೊ ಈ ಥರದ್ದು ನಾನು ಎರಡು ಬಾಟಲ್ನ ತೊಗೊಂಡಿದ್ದೆ, ನಿಮಗೆ ನೆನಪಿರಬೇಕು. ಬಟ್ ಎರಡು ಬಾಟಲಲ್ಲಿ ಒಂದು ಬಾಟಲ್ ಕಳೆದೋಯ್ತು, ಅದು ಅಲ್ಲೇ ಸೂರತಲ್ಲೇ ಕಳೆದೋಯ್ತು. ಒಂದು ಪಿಂಕ್ ಕಲರ್ದು ಎಷ್ಟು ಕ್ಯೂಟಾಗಿತ್ತು ಅದನ್ನು ಕೂಡ, ಲೈಕ್ ಆಲ್ಮೋಸ್ಟ್ ನನ್ನ ಟೀ ಶರ್ಟ್ ಕಲರ್ದಿತ್ತು ಅದು. ಸೊ ಅದು ಕಳೆದೋಯ್ತು. ನಾನು ಆ್ಯಕ್ಚುಲಿ ಲಕ್ಷಿತ್ಗೊಂದು ಮತ್ತು ಸಿಂಬಾಗೊಂದು ಅಂತ ತೊಗೊಂಡಿದ್ದೆ. Because so ಇದು ಒಂದು ರೀತಿಯಾಗಿ ಹಾಟ್ ವಾಟರ್ ಸ್ಟೋರ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು, ಒಂಥರ ಫ್ಲಾಸ್ಕ್ ಥರನೂ ಯೂಸ್ ಆಗ್ತಿತ್ತಲ್ಲ. ಸೊ ಅದಕ್ಕೆ ನಾನು ಇದನ್ನ ತಗೊಂಡಿದ್ದೆ, ಸಿಂಬಾಗೆ ಒಂದು ಲಕ್ಷಿತ್ಗೆ ಒಂದು ಅಂತ. ಸೊ ಸಿಂಬಾದ್ ಕಳೆದೋಯ್ತು, because ಅವನಿಂದಾನೇ ಕಳೆದೋಯ್ತು. ಅವನೇ ಅದನ್ನ ಅದರಲ್ಲಿ ನೀರು ಕುಡಿಯೋಕೆ ಹೋಗ್ಬಿಟ್ಟು ಅದೆಲ್ಲೋ ಇಟ್ಬಿಟ್ಟ. ನಾವೊಂದು ಗೇಮ್ ಆಡೋಕೆ ಹೋಗಿದ್ವಿ, ಅದನ್ನ ಲಚ್ಚು ರೆಕಾರ್ಡ್ ಮಾಡಿರ್ತಾಳೆ ಪ್ರಾಬ್ಲಿ, ಆ ಒಂದು ವೀಡಿಯೋನಲ್ಲಿ ನೋಡಿರ್ಬೇಕು ನೀವು. ಸೊ ಅಲ್ಲೇ ಬಿಟ್ಬಿಟ್ಟ ಅವನು, ಬೇಡ ಬೇಡ ಕಣೋ ಅಂದರೂ ಹಿಂಸೆ ಮಾಡಿ ತೆಗೆಸ್ಕೊಂಡು ಬಿಟ್ಬಿಟ್ಟ. ಬಟ್ ಇದೊಂದು ಇದೆ. ಸೊ ಇದನ್ನು ತೋರಿಸೋಣ ಅಂತ ತುಂಬ ಜನ ಕೇಳ್ತಾ ಇದ್ರಿ ಇದ್ರದ್ದು ಲಿಂಕ್ನ ಆ್ಯಂಡ್ ಯಾವ ಬ್ರ್ಯಾಂಡ್ದು ಎಲ್ಲ ಕೇಳ್ತಾ ಇದ್ರಿ. ಸೊ ಈ ಒಂದು ಬಾಟಲ್ ಬಂದು ಲವ್ ಲ್ಯಾಪ್ ಬಾಟಲ್ ಆ್ಯಂಡ್ ಇದು ಬಂದು ಸ್ಟೇನ್ಲೆಸ್ ಸ್ಟೀಲ್ದು ಬಾಟಲ್. ಸೊ ಸ್ಟೇನ್ಲೆಸ್ ಸ್ಟೀಲ್ ಅಂತ ಎಂತ ಕರೀತಾ ಇದ್ದೀನಿ ಅಂದರೆ, ಇಲ್ಲಿ ಒಳಗಡೆ ನೋಡ್ಬೋದು ಕಂಪ್ಲೀಟಾಗಿ ಸ್ಟೇನ್ಲೆಸ್ ಸ್ಟೀಲ್ ಇದೆ. ಸೊ ಒಳಗಡೆ ಫುಲ್ ಕೋಟಿಂಗ್ ಬಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲಿಂದ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, if by chance ನೀವು ಇದರಲ್ಲಿ ಹಾಟ್ ವಾಟರ್ ಕ್ಯಾರಿ ಮಾಡ್ತಾ ಇದ್ದೀರಾ ಅಂದರೆ ಬಿಸಿನೀರು ಹಾಗೇನೇ ಇರುತ್ತೆ. ತಣ್ಣೀರು ಕ್ಯಾರಿ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಕೋಲ್ಡ್ ವಾಟರ್ ಕ್ಯಾರಿ ಮಾಡ್ತಾ ಇದ್ದೀರಾ ಅಂದರೆ ಆ ಟೆಂಪ್ರೇಚರ್ ಕೂಡ ಹಾಗೇನೇ ಮೇಂಟೈನ್ ಮಾಡುತ್ತೆ. ಸೊ ಆ ಥರ ಒಂದು ಸ್ಟೆಬಿಲಿಟಿ ಇರುವಂಥ ಒಂದು ವಾಟರ್ ಬಾಟಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಇನ್ನೊಂದು ಇದ್ರದ್ದು ಮೇಜರ್ ಗುಡ್ನೆಸ್ ಪಾಯಿಂಟ್ ಏನಪ್ಪ ಅಂದರೆ, ಇದು ಮೈಕ್ರೋವೇವ್ ಫ್ರೆಂಡ್ಲಿ ಕೂಡ ಇದೆ. ಸೊ if by chance ನೀವು ಇದೇ ಬಾಟಲ್ನ ಇದರಲ್ಲಿ ಹಾಲೇ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಹಾಲು, ಬಿಸಿ ಹಾಲು ನಿಮ್ಮ ಮಗು ಕುಡಿಯುತ್ತೆ ಅಂದರೆ ಇದನ್ನ ಆರಾಮಾಗಿ ಒಂದು 2 ನಿಮಿಷ ಮೈಕ್ರೋವೇವ್ ಮಾಡಿದ್ರೆ ಹಾಲು ಬಿಸಿ ಆಗಿಬಿಡುತ್ತೆ. ಸೊ ಆ ರೀತಿ ಮೈಕ್ರೋವೇವ್ ಫ್ರೆಂಡ್ಲಿ ಕೂಡ ಇದೆ ಇದು. ಆ್ಯಂಡ್ ತುಂಬಾ ಈಸಿ ಟು ಕ್ಯಾರಿ. ಲೈಕ್ ಇವಾಗ ಮಗುನ ನೋಡ್ಬೋದು ಆರಾಮಾಗಿ, ಸಿಂಬಾ ಅಂತೂ ಆರಾಮಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಕುಡಿತಾನೆ ಆ ರೀತಿಯಾಗಿ. ಆ್ಯಂಡ್ ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಸ್ಟೈಲಿಶ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬಾ ಕ್ಯೂಟಾಗಿ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ತುಂಬ ವೇರಿಯಸ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ನೀವು ಚೆಕ್ಔಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇದ್ರದ್ದು ಇನ್ನೊಂದು ತುಂಬ ಒಳ್ಳೆ ಕ್ವಾಲಿಟಿ ಏನಪ್ಪ ಅಂದರೆ ಜಸ್ಟ್ ಒನ್ ಟಚ್. ಸೊ ಸಿಂಬಾನೇ ಆರಾಮಾಗಿ ಅವನೇ ಓಪನ್ ಮಾಡ್ಕೊಂಡ್ಬಿಡ್ತಾನೆ. ಇದು ಏನಪ್ಪ ಅಂದರೆ ಇಲ್ಲೊಂದು ಇದು ಕೊಟ್ಟಿದ್ದಾರಲ್ಲ, ಈ ನಾಬ್ ಹತ್ರ ಜಸ್ಟ್ ಒನ್ ಟಚ್ ಹಿಂಗೆ ಮಾಡಿದ್ರೆ ನಿಮ್ಮ ಬಾಟಲ್ ಏನಿದೆ ಅದು ಓಪನ್ ಆಗುತ್ತೆ, ನೀವು ಆರಾಮಾಗಿ ಕುಡಿಬೋದು. ಆ್ಯಂಡ್ ಇದರಲ್ಲಿ ಸ್ಟ್ರಾ ನೋಡ್ಬೋದು, ಸ್ಟ್ರಾ ಪ್ಲಾಸ್ಟಿಕ್ದು ಅಂತ ಕೂಡ ಕೇಳ್ಬೋದು. ಸೊ ಸ್ಟ್ರಾ ಕೂಡ ಅಷ್ಟೇ ಪ್ಲಾಸ್ಟಿಕ್ದಲ್ಲ, ಸಿಲಿಕಾನ್ದು. ಸೊ ನಾನು ಆದಷ್ಟು ನನ್ನ ಮಕ್ಕಳಿಗೆ ಈ ಥರ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡ್ತೀನಿ, ಆದಷ್ಟು ಈ ಥರ ಸ್ಟೀಲ್ ಮತ್ತು ಸಿಲಿಕಾನ್ನೇ ಯೂಸ್ ಮಾಡ್ತೀನಿ. ಸಿಲಿಕಾನ್ ಕೂಡ ತುಂಬ ಕಡಿಮೆ, ಆದಷ್ಟು ಸ್ಟೀಲ್ನೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೇ ಈ ಬಾಟಲ್ನ ತರಿಸಿದ್ದು ನಾನು. ಸೊ ಇದು ನಾನು ಆಗಲೇ ಹೇಳಿದಾಗೆ ಇದು ಬಂದು ಲವ್ ಲ್ಯಾಪ್ ಬ್ರ್ಯಾಂಡ್ ಬಾಟಲ್, ತುಂಬಾ ಚೆನ್ನಾಗಿದೆ. ಇದ್ರದ್ದು ಲಿಂಕ್ನ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಮಲ್ಲಿ ಯಾರೆಲ್ಲ ಕೇಳ್ತಿದ್ರಲ್ವ ಲಿಂಕ್ನ, ಸೊ ಇವತ್ತು ವೀಡಿಯೋನಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ, ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಹಾಗೂ ತುಂಬ ಜನ ಲೀಕ್ ಆಗುತ್ತಾ ಸುಪ್ರಿಯಾ ಅಂತ ಕೂಡ ಕೇಳ್ಬೋದು. ಸೊ ಒಂದು ಸ್ವಲ್ಪನೂ ಲೀಕ್ ಆಗಲ್ಲ, because ಇದಕ್ಕೆ ಬಂದ್ಬಿಟ್ಟು ಕಂಪ್ಲೀಟ್ ಇಲ್ಲಿ ನೋಡ್ಬೋದು ಫುಲ್ ಇದ್ರದ್ದು ಸರೌಂಡಿಂಗ್ ನೋಡಿದ್ರೆ ನೀವು ಈ ಥರ ರಬ್ಬರ್ ಇದರಿಂದ ಇದು ಮಾಡಿದ್ದಾರೆ. ಸೊ ಒಂದು ಸ್ವಲ್ಪನೂ ಲೀಕ್ ಕೂಡ ಆಗಲ್ಲ. ಮತ್ತು ಇದ್ರದ್ದು ಸ್ಟ್ರಾ ಕೂಡ ನೋಡ್ಬೋದು, ಲೈಕ್ ಎಲ್ಲ ಕಡೆಗೂ ಆರಾಮಾಗಿ ಈ ಥರ ಇದು ಮಾಡಿ ಆರಾಮ್, ಅಂದರೆ ಒಂದು ಸ್ವಲ್ಪನೂ ವೇಸ್ಟು ಕೂಡ ಆಗಲ್ಲ. ಮಗು ತುಂಬ ಕೆಳಗಡೆ ಡೆಪ್ತ್ ತನಕನೂ ಈಸಿಯಾಗಿ ಕುಡಿಬೋದು, ಆ ರೀತಿಯಾಗಿರುವಂಥ ಒಂದು ಸ್ಟ್ರಾ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು ಇದು, ಮತ್ತು ತುಂಬ ಸ್ಟೈಲಿಶ್ ಕೂಡ ಅನಿಸುತ್ತೆ. ಮಕ್ಕಳಿಗೆ ಈ ಥರ ಫ್ಯಾನ್ಸಿಯಾಗಿರುವಂಥ ಐಟಮ್ಸ್ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಇದನ್ನು ತರಿಸಿದ್ದು ನಾನು. ಆ್ಯಂಡ್ ತುಂಬ ಬಾಟಲ್ಸಲ್ಲಿ ಏನಪ್ಪ ಅಂದರೆ ಈ ಥರ ತುಂಬ ಬ್ಯಾಡ್ ಸ್ಮೆಲ್ ಬರೋಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಈ ಬಾಟಲಲ್ಲಿ ಆ ಚಿಂತೆ ಇಲ್ಲ, ಅಂದರೆ ಈ ಥರ ಸ್ಟಿಂಕ್ ಆಗಲ್ಲ, ಮತ್ತು ತುಂಬಾ ಹೈಜೀನಿಕ್ ಬಾಟಲ್ ಅಂತಲೇ ಹೇಳ್ಬೋದು. Because ಇದು ಕಂಪ್ಲೀಟ್ ಸ್ಟೇನ್ಲೆಸ್ ಸ್ಟೀಲ್, ಅಂದರೆ SS 304 steel ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿರುವಂಥ ಬಾಟಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಸೊ ಔಟರ್ ಕೋಟ್ ಕೂಡ ನೋಡ್ಬೋದು, ಸ್ಟೀಲೇ, ಇನ್ನರ್ ಕೋಟ್ ಕೂಡ ಅಷ್ಟೇ ಸ್ಟೀಲಲ್ಲೇ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ನಿಮಗೆ ಬೇಕಿದ್ದರೆ ನೀವು ಚೆಕ್ಔಟ್ ಮಾಡಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಆ್ಯಂಡ್ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನೀರು ಕೂಡ ಜಾಸ್ತಿ ಕುಡಿತಾರೆ ಮಕ್ಕಳು ಇದರಲ್ಲಿ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನೀವು ಬರೀ ನೀರು ಅಂತಲೇ ಅಲ್ಲ, ನೀರು, ಹಾಲು, ಮಜ್ಜಿಗೆ ಏನು ಬೇಕಾದರೂ, ಜ್ಯೂಸ್ ಏನು ಬೇಕಾದರೂ ಕ್ಯಾರಿ ಮಾಡ್ಬೋದು. ಸೊ ಎಸ್, ಇದು ಬಂದು ನಾನು ಪರ್ಚೇಸ್ ಮಾಡಿ.
ಹಾಗೆ ಇವಾಗ ರಾತ್ರಿ ಅಡುಗೆನ ತಯಾರಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೆ. ಒಂದು ಕಂಪ್ಲೀಟ್ ಥಾಲಿ ಥರ ಮಾಡೋಣ, ನಾರ್ತ್ ಇಂಡಿಯನ್ ಥಾಲಿ ಅಂದ್ಕೊಂಡಿದ್ದೆ. ಆ್ಯಂಡ್ ಸ್ವಲ್ಪ ಎಸ್ಥೆಟಿಕ್ ಶಾರ್ಟ್ಸ್ನ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ನನ್ನ ಮಗ ಬಂದ್ಬಿಟ್ಟು ನೋಡ್ಬೋದು, ಅಲ್ಲಿ ಫ್ರಿಜ್ ಹತ್ರನೇ ನಿಂತ್ಕೊಂಡು ಕ್ಯಾಮ್ರಾಗೆ ಫುಲ್ ಪೋಸ್ ಮಾಡಿಕೊಂಡು ಕ್ಯಾಮ್ರಾ ಜೊತೆ ಹಾಯ್ ಬಾಯ್ ಅಂತ ಮಾತಾಡ್ತಾ ಇದ್ದ. <laughs> ಸೊ ನನ್ನ ಎಸ್ಥೆಟಿಕ್ ಶಾರ್ಟ್ಸ್ ಹೋಗ್ಬಿಟ್ಟು ಈ ಥರ ಫುಲ್ ಫನ್ ಶಾರ್ಟ್ಸ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗಿದೆ. ಈ ಶಾರ್ಟ್ಸ್, ಈ ಕ್ಲಿಪ್ಪಿಂಗ್ನ ನಾನು ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ, because ಈ ಮೆಮರೀಸ್ ಮತ್ತೆ ಸಿಗೋದಿಲ್ಲ ಅಲ್ವಾ, ಸೊ ಅದಕ್ಕೇ. ಆ್ಯಂಡ್ ಇವತ್ತು ನಾನು ಮಾಡ್ತಾ ಇರೋದು ಬಂದು ನಾನು ಆಗಲೇ ಹೇಳ್ದಾಗೆ ಒಂದು ನಾರ್ತ್ ಇಂಡಿಯನ್ ಥಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾರ್ತ್ ಇಂಡಿಯನ್ ಥಾಲಿನಲ್ಲಿ ಮೇಯ್ನ್ ಏನಿರುತ್ತಪ್ಪ ಅಂದರೆ ದಾಲ್, ರೈಸ್, ಚಪಾತಿ ಮತ್ತು ಒಂದು ಒಳ್ಳೆ ಪಲ್ಯ ಇರುತ್ತೆ. ಅದ್ರ ಜೊತೆಗೆ ಒಂದು ಹಪ್ಪಳ, ಅವ್ರದ್ದು ಬೇರೆ ಥರ ಸುಟ್ಟಿರೋ ಥರ ಹಪ್ಪಳ ಇರುತ್ತಲ್ಲ ಆ ಥರ ಹಪ್ಪಳ ಇರುತ್ತೆ, ಉಪ್ಪಿನಕಾಯಿ ಇರುತ್ತೆ. ಸೊ ಇಷ್ಟು ಬಂದು ಒಂದು ನಾರ್ತ್ ಇಂಡಿಯನ್ ಥಾಲಿನಲ್ಲಿರೋದು. ನೋಡೋಣ ಇವತ್ತು ನನ್ನಿಂದ ಎಷ್ಟಾಗುತ್ತೋ ಅಷ್ಟನ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಫಸ್ಟ್ ನಾನು ಮಾಡ್ತಾ ಇರೋದು ಬಂದು ದಾಲ್ ಮಾಡ್ತಾಯಿದ್ದೀನಿ. ಇದು ಟೋಟಲಿ ಬಂದುಬಿಟ್ಟು ಮಹಾರಾಷ್ಟ್ರಿಯನ್ ಸ್ಟೈಲ್ ದಾಲ್ನ ಮಾಡ್ತಾ ಇರೋದು. ಸೊ ಮಹಾರಾಷ್ಟ್ರದಲ್ಲಿ ಈ ರೀತಿಯಾಗಿಯೇ ಮಾಡೋದು. ಸೊ ನಮ್ಮಮ್ಮ ಹೇಳ್ಕೊಟ್ಟಿರೋದು, ಅಂದರೆ ನಾವು ಫಸ್ಟ್ ಮುಂಬೈನಲ್ಲೇ ಇದ್ದಿದ್ದಲ್ವ, ಅಲ್ಲಿ ಹೇಗೆ ಮಾಡ್ತಾರೋ ಅಲ್ಲಿ ಹೇಗೆ ಮಾಡ್ತಾರೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ತುಂಬ ಇಂಪಾರ್ಟೆಂಟ್ ದಾಲ್ಗೆ. ಸೊ ಜೀರಿಗೆ ಸಾಸಿವೆನ ಹಾಕಿ ಸ್ವಲ್ಪ ಹಿಂಗೆ ಬೇಕಾದರೆ ಹಾಕ್ಕೋಬೋದು ನೀವು, ಆಪ್ಷನಲ್ ಟೋಟಲಿ. ಸೊ ಹಾಕಿ ಅದು ಸ್ವಲ್ಪ ಇದಾದ ನಂತರ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀವಿ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೆಕ್ಸ್ಟ್ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ನಾವು ಯೂಶ್ವಲಿ ಹಾಕೋದಕ್ಕಿಂತ ಒಂದು 2-3 ಇದು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ ಅದನ್ನು ಫ್ರೈ ಮಾಡಿದ ನಂತರ ಮತ್ತು ಹಸಿರು ಮೆಣಸಿನ್ಕಾಯಿ, ಮತ್ತು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. Because ದಾಲ್ಗೆ ಬೇರೆ ಇನ್ಯಾವುದೇ ಥರದ ಖಾರ ಬೇರೆ ಕಡೆಯಿಂದ ಇದಾಗೋದಿಲ್ಲ, ಜಸ್ಟ್ ಹಸಿರು ಮೆಣಸಿನ್ಕಾಯಿನಲ್ಲಿರುವಷ್ಟು ಖಾರ ಮಾತ್ರ ಬರೋದು. ಸೊ ಅದಾದ ನಂತರ ಟೊಮ್ಯಾಟೊ ಹಣ್ಣು ಹಾಕ್ತಾಯಿದ್ದೀನಿ. ಇಲ್ಲೊಂದು 2 ಟೊಮ್ಯಾಟೊ ಹಣ್ಣು ಕಟ್ ಮಾಡ್ಕೊಂಡಿದ್ದೆ. ಸೊ 2 ಟೊಮ್ಯಾಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ ತಕ್ಷಣ ಟೊಮ್ಯಾಟೊ ಹಣ್ಣು ಬೇಗನೆ ಕರಗುತ್ತೆ. ಸೊ ಯಾವಾಗಲೂ ಅಷ್ಟೇ ನೀವು ಟೊಮ್ಯಾಟೊ ಹಣ್ಣು ಹಾಕಿದ ತಕ್ಷಣವೇ ಸಾಲ್ಟ್ನ ಹಾಕಿ ಟೊಮ್ಯಾಟೊ ಬೇಗ ಕರಗಿಬಿಡುತ್ತೆ ಮತ್ತು ನಿಮಗೆ ಫ್ರೈ ಮಾಡೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ ಅಂತ. ಸಾಲ್ಟ್ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಆ್ಯಂಡ್ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಆ ಕ್ಲಿಪ್ಪಿಂಗ್ ಪ್ರಾಬ್ಲಮ್ ಮಿಸ್ ಆಗಿದೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ಈ ಒಗ್ಗರಣೆಗೆ. ಅದಾದ ನಂತರ ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಬೇಳೆನಲ್ಲಿ ಇಲ್ಲಿ ನೀವು ಬರೀ ತೊಗರಿ ಬೇಳೆ ಬೇಕಾದರೂ ಬೇಯಿಸಿಟ್ಕೋಬೋದು, ಅಥವಾ ತೊಗರಿ ಬೇಳೆ ಜೊತೆ ಒಂದು ಸ್ವಲ್ಪ ಹೆಸರು ಬೇಳೆ ಕೂಡ ಹಾಕಿ ಬೇಯಿಸಿಟ್ಕೋಬೋದು, ಅಥವಾ ಮೈಸೂರು ಬೇಳೆನ ಕೂಡ ಸಪ್ರೇಟಾಗಿ ಬೇಯಿಸ್ಕೊಂಡು ಅದರದ್ದೇ ಕೂಡ ಈ ಥರ ದಾಲ್ ತಡ್ಕ ಮಾಡ್ಕೋಬೋದು. ಸೊ ಇವಾಗ ಏನು ತಡ್ಕ ಮಾಡಿದ್ನಲ್ಲ ಅದರಲ್ಲಿ ಬೇಳೆ ಬೇಯಿಸಿಟ್ಟಿದಂಥ ಬೇಳೆನ ಹಾಕಿ ಒಂದು ಸ್ವಲ್ಪ ಅದನ್ನ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಸಾಲ್ಟ್ ಆಗಲೇ ಹಾಕಿದ್ರಿಂದ ಇವಾಗ ಏನೂ ಹಾಕ್ತಾಯಿಲ್ಲ. ಬೇಳೆ ತುಂಬ ಗಟ್ಟಿ ಇದ್ದಿದ್ದರಿಂದ ಮತ್ತು ಆ ಕುಕ್ಕರಲ್ಲೇ ನೀರನ್ನ ಒಂದು ಸ್ವಲ್ಪ ಆಡಿಸ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಸೊ ಇದಿಷ್ಟೇ ತುಂಬ ಸಿಂಪಲ್ ದಾಲ್ ಮಾಡೋಕ್ಕೆ. ನಿಮಗೇನಾದರೂ ತುಂಬ ಬೇಗ ಏನಾದರೂ ಒಂದು ಅನ್ನ ಸಾಂಬಾರು ಮಾಡಬೇಕು ಅಂದರೆ ನೀವು ಪಟಕ್ ಅಂತ ದಾಲ್ನ ಮಾಡ್ಬೋದು. ಈ ದಾಲ್ ಜೊತೆ ಉಪ್ಪಿನಕಾಯಿ ಆಗಲಿ, ಫಿಶ್ ಫ್ರೈ ಆಗಲಿ, ಈ ಥರ ಸೈಡ್ಸ್ ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದಾದ್ರೂ ಒಂದು ಪಲ್ಯ ದಾಲ್ ರೈಸ್ ಸಿಕ್ಕಾಪಟ್ಟೆ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ಒಂದು ಸ್ವಲ್ಪ ಕುದಿ ಬರ್ತಿದ್ದಂಗೆ ಗ್ಯಾಸ್ನ ಸ್ಲೋ ಮಾಡ್ಕೊಳ್ಳಿ. ಅದೊಂಚೂರು ಕುದಿ ಬಂದು ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಬೆಂದೈತೆ ಅಂದರೆ ಅದಾದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡ್ಕೊಳ್ಳಿ. ನಿಮ್ಮ ದಾಲ್ ಏನಿದೆಯೋ ಅದು ರೆಡಿ ಆಗಿಬಿಡುತ್ತೆ. ಇದು ಬಂದು ಮಕ್ಳಿಗೂ ಕೂಡ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸಿಂಬಾ ಅಂತೂ ದಾಲ್ ರೈಸ್ ತುಂಬಾ ಇಷ್ಟಪಟ್ಟು ತಿಂತಾನೆ. ಸಿಂಬಾ, ಲಕ್ಷಿತ್ ಇಬ್ಬರು ಅಷ್ಟೇ ದಾಲ್ ರೈಸ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಳಿಗೆ ಏನಾದರೂ ಮಾಡಬೇಕು ಅಂದರೆ ನೀವು ಈ ರೀತಿಯಾಗಿ ಮಾಡ್ಬೋದು. ಅಂದರೆ ಕಿಚಡಿ ತಿನ್ನೋಕ್ಕೆ ಇಷ್ಟ ಇಲ್ಲ ಮಕ್ಕಳಿಗೆ ಅಂದಾಗ ಈ ರೀತಿಯಾಗಿ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಸೊ ದಾಲ್ ಆಯಿತು ಮಾಡಿದ್ದು, ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡೆ ಹಾಗೇನೆ. ಆ್ಯಂಡ್ ಇವಾಗ ಬಂದು ಆಲೂ ಗೋಬಿ ಸಬ್ಜಿ, ಅಂದರೆ ನಮ್ಮ ಕಾಲಿಫ್ಲವರ್ ಹಾಗೂ ಆಲೂಗೆಡ್ಡೆ ಮತ್ತು ಗ್ರೀನ್ ಪೀಸ್. ಗ್ರೀನ್ ಪೀಸ್ ಬಂದು ಫ್ರೋಝನ್ ಸಿಕ್ತು, ಇದು ಸಿಗಲಿಲ್ಲ. ಸೊ ಇದನ್ನು ಹಾಕಿ ಪಲ್ಯ ಮಾಡೋಣ ಅಂತ. ಸೊ ಈ ಪಲ್ಯ ಇವಾಗ ಮಾಡಿದ್ರೆ ಇವಾಗಲೂ ಆಗುತ್ತೆ, ರಾತ್ರಿ ಮತ್ತು ಬೆಳಗ್ಗೆಗೂ ಕೂಡ ಆಗುತ್ತೆ. ಸೊ ಅದಕ್ಕೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋಣ ಅಂತ. ಸೊ ಬನ್ನಿ ನಿಮ್ಮ ಜೊತೆ ಒಂದು ಕ್ವಿಕ್ಕಾಗಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡುವಂಥ ಒಂದು ಆಲೂ ಗೋಬಿ ಸಬ್ಜಿನ ತೋರಿಸ್ಕೊಡ್ತೀನಿ, ಆಯಿತಾ? ಸಿಂಬಾ ಬಿಟ್ರೆ ನಿಂಗೆ ಸಿಂಬಾ ಮಾತ್ರ ಒಂಚೂರು ಒಳ್ಳೆ ಬುದ್ಧಿ ಕಲ್ತಿಲ್ಲ. ಇದು ಬಂದು ನೀವು ಪೂರಿಗೆ ಮತ್ತು ಪರಾಠಗೆ, ಚಪಾತಿಗೆ, ಇದೆಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಬೋದು, ತೋರಿಸ್ತೀನಿ ಬನ್ನಿ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ. ಓಕೆ,
ಸೊ ಇದು ಕೂಡ ಅಷ್ಟೇ ಒಂದು ಕಂಪ್ಲೀಟ್ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾವು ಹೇಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಒಗ್ಗರಣೆ ಹಾಕ್ಬಿಟ್ಟು ನಮ್ಮ ಸಾಂಬಾರು ಪೌಡರ್ನ ಹಾಕ್ಬಿಟ್ಟು ಆ ರೀತಿಯಾಗಿ ಮಾಡ್ತೀವಿ. ಬಟ್ ನಾರ್ತ್ ಇಂಡಿಯನ್ಸ್ ಅವರು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, because ಅವ್ರ ಮನೇಲೇ ಸಾಂಬಾರು ಪೌಡ್ರ್ ಆ ಥರ ಎಲ್ಲ ಏನೂ ಮಾಡ್ಕೊಂಡಿರೋದಿಲ್ಲ ಅಲ್ವಾ. ಸೊ ಇವಾಗ ಫಸ್ಟು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೂ ಇನ್ನೊಂದು ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂದರೆ ಇದು ಕಾಲಿಫ್ಲವರ್ ಇರುತ್ತಲ್ಲ, ಅದರಲ್ಲಿ ಬಂದು ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ಅದು ಕಾಣಿಸೋದಿಲ್ಲ ನಮಗೆ. ಸೊ ಆ ಹುಳಗಳೆಲ್ಲ ಸಾಯಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಕುದಿಯೋ ನೀರಲ್ಲಿ ಕಾಲಿಫ್ಲವರ್ ಒಂದು 5 ನಿಮಿಷ ನೆನೆ ಹಾಕ್ಬಿಟ್ರೇನೂ ಕೂಡ ಆಗುತ್ತೆ. ಇಲ್ಲ ಅಂದರೆ ನಾರ್ಮಲ್ ವಾಟರಲ್ಲೇ ಅಥವಾ ಬೆಚ್ಚಗಿರೋ ನೀರಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದರಲ್ಲಿ ಕೂಡ ಕಾಲಿಫ್ಲವರನ್ನ ನೆನೆ ಹಾಕಿದ್ರೆ ಅದರಿಂದ ಕೂಡ ಹುಳಗಳೆಲ್ಲ ಸತ್ತೋಗುತ್ತೆ. ಸೊ ಈ ಥರ ಮಾಡಿ ಯಾವಾಗಲೇ ಆಗಲಿ ಕಾಲಿಫ್ಲವರ್ನ ಡೈರೆಕ್ಟಾಗಿ ಅಡುಗೆಗೆ ಹಾಕೋಕ್ಕೆ ಹೋಗಬೇಡಿ. ಅದಾದ ನಂತರ ಇವಾಗ ಕಟ್ ಮಾಡ್ಕೊಂಡಿದ್ದಂಥ ಆಲೂಗೆಡ್ಡೆನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್, ಲೈಟ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡೆ. ಅದೇ ಇದರಲ್ಲಿ ಮತ್ತು ಕಾಲಿಫ್ಲವರ್ ಏನು ಕಟ್ ಮಾಡಿ ನೆನೆ ಹಾಕಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನಾರ್ತ್ ಇಂಡಿಯನ್ಸ್ ಅವ್ರು ಹೇಗಪ್ಪ ಅಂದರೆ ಅವ್ರು ಫಸ್ಟೇ ಈ ಥರದ್ದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಹಾಫ್ 50% ಅಷ್ಟು ಕುಕ್ ಮಾಡ್ಕೊಂಬಿಡ್ತಾರೆ, ಅದು ಈಸಿ ಆಗುತ್ತೆ ಆಮೇಲೆ ಅಂತ. ಆ್ಯಂಡ್ ಇದೆರಡೂ ಈ ಥರ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದ ನಂತರ ಮತ್ತು ಅದೇ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ ಹಣ್ಣು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ಮೆತ್ತಗೆ, ಟೊಮ್ಯಾಟೊ ಮೆತ್ತಗಾಗೋ ತನಕ, ಈರುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಬ್ರೌನ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಸೊ ಈ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಇವಾಗ ನೋಡ್ಬೋದು ಈ ರೀತಿಯಾಗಿ ಆಗಿದೆಯಲ್ಲ, ಈ ಥರ ಇದರಷ್ಟು ಫ್ರೈ ಮಾಡಿಕೊಂಡು ಇದನ್ನು ರುಬ್ಕೋಬೇಕು. ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ನಾನು ಒಂದು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಆ್ಯಂಡ್ ಇವಾಗ ಅದೇ ಕಡೆಗೆ ಇನ್ನೊಂದು ಚೂರು ಎಣ್ಣೆನ ಬಿಟ್ಟು ಅಥವಾ ತುಪ್ಪನಾದರೂ ಬಿಟ್ಕೋಬೋದು ನೀವು. ಸೊ ಇಲ್ಲ ಅಥವಾ ಬಟರ್ ಕೂಡ ಹಾಕ್ಕೋಬೋದು. ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮಾಮೂಲಿ ಪಲಾವ್ ಎಲೆ ಒಂದೆರಡು ದೊಡ್ಡ ಏಲಕ್ಕಿನ ಹಾಕಿ ಮತ್ತು ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ಹಾಕಿ ಚೆನ್ನಾಗಿ ಆ ಪೇಸ್ಟ್ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿ. ಅದಾದ ನಂತರ ಕೊರಿಯಂಡರ್ ಪೌಡರ್, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಮತ್ತು ಸ್ವಲ್ಪ ಚಿಕನ್ ಮಸಾಲಾನ ಹಾಕ್ಕೊಂಡಿದ್ದೀನಿ, ಆಪ್ಷನಲ್ ಅದು ಕೂಡ. ಮತ್ತು ಕಿಚನ್ ಕಿಂಗ್ ಮಸಾಲ ಅಂತ ಬರುತ್ತೆ, ಸಬ್ಜಿ ಮಸಾಲ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಬಂದು ನಾರ್ತ್ ಇಂಡಿಯನ್ ಫ್ಲೇವರ್ ತುಂಬ ಕೊಡುತ್ತೆ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದೇನೂ ಇಲ್ವಾ, ನೀವು ನಮ್ಮ ಮನೆಯಲ್ಲೇ ಮಾಡಿದಂಥ ಅಚ್ಕಾರ ಅಂದರೆ ನಮ್ಮ ಸಾಂಬಾರು ಪೌಡರ್ನ ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಾದ ನಂತರ ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಹಾಕಿ ಒಂದು 5 ನಿಮಿಷ ಅದನ್ನು ಬೇಯಿಸಬೇಕು ಮುಚ್ಚಿಬಿಟ್ಟು. ಅದಾದ ನಂತರ ಮತ್ತು ಕಾಲಿಫ್ಲವರ್ನು ಕೂಡ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಮತ್ತು ಅದನ್ನು ಕ್ಲೋಸ್ ಮಾಡಿಬಿಡಿ ಒಂದು 5 ನಿಮಿಷ. ಮತ್ತು ಇದನ್ನು ಕೂಡ ಕ್ಲೋಸ್ ಮಾಡಿ, ಸೊ that ಆಲೂಗೆಡ್ಡೆ ಮತ್ತು ಕಾಲಿಫ್ಲವರ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಒಂದು 80% ಅಷ್ಟು ಆಲೂಗೆಡ್ಡೆ ಕಾಲಿಫ್ಲವರ್ ಎರಡು ಬೆಂದ ನಂತರ ಇದು ಫ್ರೋಝನ್ ಗ್ರೀನ್ ಪೀಸ್ ಆಗಿರೋದ್ರಿಂದ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೀವೇನಾದರೂ ನಾರ್ಮಲ್ ಇದನ್ನೇ ತೊಗೊಂಡಿದ್ರೆ ಅದನ್ನು ಸ್ಟಾರ್ಟಿಂಗ್ಗೆ ಹಾಕ್ಬೋದು. ಸೊ ಫ್ರೋಝನ್ ಗ್ರೀನ್ ಪೀಸ್ನ ಹಾಕಿ ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಬಟರ್ನ ಹಾಕಿದ್ದೀನಿ. ಇದು ಕೂಡ ಟೋಟಲಿ ಆಪ್ಷನಲ್, ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ತುಪ್ಪನೇ ಹಾಕಿದ್ರೂ ಕೂಡ ನಡೆಯುತ್ತೆ. ಆ್ಯಂಡ್ ಗಾರ್ನಿಷಿಂಗ್ಗೆ ಕಸ್ತೂರಿ ಮೇಥಿಯಿಂದ ಸ್ವಲ್ಪ ಎರಡು ಕೈಯಿಂದನೂ ಈ ಥರ ರಬ್ ಮಾಡಿ ಕಸ್ತೂರಿ ಮೇಥಿನ ಪೌಡ್ರ್ ಮಾಡಿಬಿಟ್ಟು ಹಾಕಿ, ಅದೇ ಗಾರ್ನಿಷಿಂಗ್ ಅದರದ್ದು. ಬೇಕಾದರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಸೊ ಇಷ್ಟೇ ಫ್ರೆಂಡ್ಸ್, ನಾರ್ತ್ ಇಂಡಿಯನ್ ಸ್ಟೈಲ್ ಆಲೂ ಗೋಬಿ ಮಟರ್ ಸಬ್ಜಿ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ಇದು. ಆ್ಯಂಡ್ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಸೊ ನಿಮ್ಗೆ ಇನ್ನೂ ಬೇರೆ ಬೇರೆ ರೆಸಿಪೀಸ್ ಏನಾದರೂ ಬೇಕು ಅಂದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಆಗಿತ್ತು.
ಸೊ ಫ್ರೆಂಡ್ಸ್, ಇಷ್ಟೇ ನಮ್ಮ ಆಲೂ ಗೋಬಿ ಮಟರ್ ಫ್ರೈ ಪಲ್ಯ ಏನಿದೆ ಅದು ರೆಡಿ ಆಗಿದೆ. ಸಕ್ಕತ್ತಾಗಿದೆ ಟೇಸ್ಟ್. ಡೆಫಿನೆಟ್ಲಿ ನೀವು ಟ್ರೈ ಮಾಡಬೇಕು ಅಂತಲೇ ಹೇಳ್ತೀನಿ. ಆ್ಯಂಡ್ ನನ್ನ ಮಗು ಅಳ್ತಾ ಇದೆ, ಸೊ ಆಮೇಲೆ ಸಿಗ್ತೀನಿ ನಾನು.
ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ನಮ್ಮ north Indian thali. ಸೊ ಇದರಲ್ಲಿ ಹಪ್ಪಳ ಮತ್ತು ಉಪ್ಪಿನಕಾಯಿ ಎರಡು ಮಿಸ್ಸಿಂಗ್ ಇದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಒಂಥರ ಕೆಲವೊಮ್ಮೆ ಅನಿಸುತ್ತಲ್ವ ಮನೇಲೇ ಮಾಡಿದಂಥ ಕಂಪ್ಲೀಟ್ ಒಂದು ಥಾಲಿ ಅಡುಗೆ ತಿನ್ನಬೇಕು ಅಂತ. ಸೊ ಆ ರೀತಿಯಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ.
The next day.
Okay guys, welcome back. So ನಿನ್ನೆ ಆದಮೇಲೆ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನು ಗೊತ್ತಾ, ಸೊ ಮಮ್ಮಿ ಊರಿಗೆ ಹೋಗಿದ್ರು ನಿನ್ನೆ, ಊರಿಂದ ಬಂದರು. ಆ್ಯಂಡ್ ಊರಿಂದ ಏನು ತಂದಿದ್ದಾರೆ ನೋಡಿ ಇಲ್ಲಿ, ಬೆಣ್ಣೆ.
ಬೆಣ್ಣೆ,
ಸೊ ಒಂದಿಷ್ಟು ಬೆಣ್ಣೆ ತೊಗೊಂಬಂದಿದ್ದಾರೆ. ಆ್ಯಕ್ಚುಲಿ ನಾವು ಊರಿಂದನೇ ಬೆಣ್ಣೆ ತರಿಸೋದು, ಫ್ರೆಶ್ ಬೆಣ್ಣೆ ತಗೊಂಬಂದು ನಮ್ಮ ಫ್ರೆಶ್ ಫ್ರೆಶ್ ಆಗಿ
ಹಲಸಿನ ಹಣ್ಣು
ಅಳಸನೆ ತಿಂದರೆ ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅಂದ್ರೂ ಅಳಸನೆ ತಿಂತಾ ಇರೋದು.
ಇಷ್ಟ.
ಸೊ ತುಪ್ಪ ಮಾಡ್ತಾರೆ.
ನಮ್ಮೂರಲ್ಲಿ ದೇವಸ್ಥಾನ ಓಪನ್ ಆಗಿತ್ತು, ನರಸಿಂಹಸ್ವಾಮಿ ದೇವಸ್ಥಾನ. ಅದಕ್ಕೆ ಹೋಗಿದ್ವಿ. ಹಾಸನದಿಂದ ಲಚ್ಚು ಸೋನ್ ಸಬ್ಸ್ಕ್ರೈಬರು ಸಿಕ್ಕಿದ್ರು. Thanks ಕಣಮ್ಮ ಕಾವ್ಯ ಅಂತ.
Oh, thank you so much Kabir.
ಕಾವ್ಯನೇ ಅವ್ರ ಹೆಸರು, ಮರ್ತೋಗ್ಬಿಟ್ಟಿದ್ದೀನಿ, ಕಾವ್ಯ ಅಂತ ಅನ್ಕೋತೀನಿ. ಆಯಿತಾ, ಬೇಜಾರು ಮಾಡ್ಕೊಬೇಡ ಕಣಮ್ಮ ಹೆಸರು ತಪ್ಪಾಗಿದ್ರೆ.
ಆಮೇಲೆ ನಮ್ಮೂರಿಗೆ ದೇವೇಗೌಡರು ಬಂದಿದ್ರಂತೆ, ನಮ್ಮಪ್ಪ ಹೋಗ್ಬಿಟ್ಟು ಆಶೀರ್ವಾದನೂ ತಗೊಂಡ್ರಂತೆ.
ಓ, ಎಷ್ಟು ಖುಷಿ ಆಯಿತು, ಅಷ್ಟು ಚೆನ್ನಾಗಿತ್ತು, ಅಷ್ಟು ಸಮಾಧಾನ, ಎಷ್ಟು ಖುಷಿ ಆಯ್ತಪ್ಪ, ಸಖತ್ ಇಷ್ಟ ಆಯಿತು, ತುಂಬ ಸಂತೋಷ.
ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ ಫುಲ್ಲು. ನಾವು ಹೋಗೋಣ ಆದಷ್ಟು ಬೇಗ ಊರಿಗೆ ಹೋಗಿ. ನಮ್ಮೂರು ತೋರಿಸಿಲ್ಲ ನಿಮಗೆ.
ಹೋದ ತಕ್ಷಣ ಅಭಿಷೇಕ ನೋಡಿದ್ದು, ಅಭಿಷೇಕ ನೋಡಿದೆ ನಾನು, ಕುತ್ಕೊಂಡ್ಬಿಟ್ಟೆ ಆಚೆ ಕಡೆ ಹೋಗಿ. ಎಲ್ಲರೂ ಹೋಗ್ಬೇಡಿ ಹೋಗ್ಬೇಡಿ ರಶ್ಶು ರಶ್ಶು ಅಂದರು. ನೋಡೋಣ ತಡಿ ಅಂತ ಹೋದೆ. ಅಭಿಷೇಕ ಸ್ಟಾರ್ಟ್ ಮಾಡ್ತಿದ್ರು ಶೃಂಗೇರಿ ಸ್ವಾಮಿಗಳು. ನಾನು ಅಲ್ಲೇ ಬಾಗಿಲಲ್ಲೇ ಕುತ್ಕೊಂಡ್ಬಿಟ್ಟೆ.
ಶೃಂಗೇರಿ ಸ್ವಾಮಿಗಳು ಬಂದಿದ್ರಾ?
ಅವರು ಬಂದಿದ್ದರು. ಶಂಕರಾಚಾರ್ಯ ಚಿಕ್ಕವರು, ಒಂದೊಂದು ಹಬ್ಬ ಓಪನ್ ಆದಾಗ ಶಂಕರಾಚಾರ್ಯ ದೊಡ್ಡ ಸ್ವಾಮೀಜಿಗಳು ಬಂದಿದ್ದರು, ಇವಾಗ ಅವರು ಚಿಕ್ಕವರು.
Okay okay okay. So ನಮ್ಮೂರು ಬಾಳಗಂಚಿ, ಸೊ ಯಾರಾದರೂ ನೋಡ್ತಾ ಇದ್ರೆ ಬಾಳಗಂಚಿಯವರು ವ್ಲಾಗ್ನ ಹಾಯ್ ಅಂತ ಕಾಮೆಂಟ್ ಮಾಡಿ. ಸೊ ನಮ್ಮೂರಲ್ಲಿ
ತುಂಬ ಜನ ನೋಡ್ತಾರೆ, ತುಂಬ ಸಂತೋಷ ಆಗುತ್ತೆ. ನನಗಂತೂ ಸಖತ್ ಖುಷಿ ಆಯಿತು. ಅಲ್ಲಿ ಬಂದು ಮಾತಾಡ್ಸಿದ್ರು.
ತುಂಬ ಜನ ಮಾತಾಡ್ಸಿದ್ರು ಹಾಗಿದ್ರೆ.
ಮಾತಾಡ್ಸಿದ್ರು, ನಿಮ್ಮ ಮಗ್ಳದ್ದು ನೋಡ್ತೀವಿ, ನಿಮ್ಮ ಮಕ್ಳದ್ದು ನೋಡ್ತೀನಿ, ನಿಮ್ಮ ಮಕ್ಳದ್ದು ನೋಡ್ತೀನಿ ಕಣೆ ಪದ್ಮ, ನಾವೆಲ್ಲ ನೋಡ್ತೀವಿ. ರಾತ್ರಿ ಇದು ನಂಜನಗೂಡಿಂದ ಯೋಗ ಆಂಟಿ, ಮೂರ್ತಿ ಅಂಕಲ್, ಒಬ್ಬ ಬೇಡ ರಾತ್ರಿ 10 ಗಂಟೆ ಆದ್ರೆ ಹಾಕಿ ಬಿಟ್ಬಿಡ್ತಾರೆ ಅನ್ನೋರ್ ಮನೇಲಿ ಎಲ್ಲರೂ
ಆ್ಯಕ್ಚುಲಿ ನಮ್ಮ ನೆಂಟರಂತೂ ತುಂಬ ಜನ ಹೇಳ್ತಾರೆ, ಎಲ್ಲರೂ ನೋಡ್ತಾರೆ, ಎಲ್ಲರೂ ತುಂಬ ಖುಷಿಯಾಗುತ್ತೆ ಹೇಳಿದಾಗ.
ನೋಡ್ತಾರೆ, ಖುಷಿ ಆಗುತ್ತೆ.
ಎಲ್ಲನೂ ನೋಡ್ತೀವಿ, ನಿಮ್ಮ ಮನೆ ಸಮಾಚಾರ ಎಲ್ಲ ನಮಗೆ ಗೊತ್ತಾಗುತ್ತೆ ಸುಪ್ರಿಯಾ ಅಂತ ಹೇಳ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಸೊ ನಾವು ಹೋಗಬೇಕಿತ್ತು ಊರಿಗೆ, ಬಟ್ ಲಕ್ಷಿತ್ಗೆ ಇವತ್ತು ಲಾಸ್ಟ್ ಡೇ ಆಫ್ ಸ್ಕೂಲ್, ಅವ್ನು ಮಿಸ್ ಮಾಡೋ ಹಾಗಿರಲಿಲ್ಲ. ಸೊ ಅದಕ್ಕೇ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೋಗ್ತೀನಿ. ಆ್ಯಂಡ್ ಓ ಎಸ್, ಹೊನ್ನಮ್ಮನ ಹಬ್ಬಕ್ಕೆ ಎಲ್ಲರೂ ಬರ್ತೀವಿ ಈ ವರ್ಷ.
ಒಂದೊಂದು ಹಬ್ಬಕ್ಕೆ ಎಲ್ಲರೂ ಬರ್ತೀವಿ.
ಆಗಲೇ ಸುಮಾರು ವರ್ಷ ಆಯಿತು ನಾವು ಹೊನ್ನಮ್ಮನ ಹಬ್ಬಕ್ಕೆ ಬಂದಿಲ್ಲ, ಬಟ್ ಈ ವರ್ಷ ಡೆಫಿನೆಟ್ಲಿ ಎಲ್ಲರೂ ಬರ್ತೀವಿ. ಆ್ಯಂಡ್ ಎಸ್, ಸೊ ಮಮ್ಮಿ ಇವಾಗ ಜಸ್ಟ್ ಊರಿಂದ ಬಂದಿದ್ದಾರೆ, ಏನೇನು ತಗೊಬಂದಿದ್ದಾರೆ ಅಂತ ನೋಡಬೇಕು. ಇಲ್ಲಿ ಅವರ ತವ್ರ ಮನೆಯಿಂದ ಏನೇನು ಕಳಿಸಿದ್ದಾರೆ ಅಂತ. ನನಗೆ ಒಂದು ಚೆನ್ನಾಗಿ ನೆನಪಿದೆ, ನಾನು KR ಪುರಮಲ್ಲಿ ಇದ್ದಾಗ ನಾನು ಇಲ್ಲಿಂದ ಹೋಗ್ತಿದ್ನಲ್ಲ, ಈಗ ಸ್ಯಾಟರ್ಡೆ ಸಂಡೇ ಬರ್ತಿದ್ವಿ, ಮತ್ತು ಮಂಡೇ ಬೆಳಗ್ಗೆ ಹೋಗ್ತಿದ್ನಲ್ಲ, ಅವಾಗ ನಮ್ಮಮ್ಮ ಎಲ್ಲ ಒಂದು ಅಷ್ಟೆಷ್ಟು, ಇನ್ಫ್ಯಾಕ್ಟ್ ದೇವ್ರಿಗೆ ಮುಡ್ಸೋಕೆ ಹೂನು ಸತ ನಮ್ಮಮ್ಮ ಕೊಟ್ಕೊಳ್ಸೋರು ನನಗೆ. ನೀನು ಇವಾಗ ಹೋಗ್ಬಿಟ್ಟು ಸೋಮವಾರ ನಿಮ್ಮ ಮನೆ ದೇವ್ರ ವಾರ ವಾರ ಹೆಂಗೆ ಮಾಡ್ತೀಯ, ಹೂ ತೊಗೊಂಡೋಗು, ಅದು ತೊಗೊಂಡೋಗು, ಇದು ತೊಗೊಂಡೋಗು ಅಂತ ಎಲ್ಲನೂ ಕೊಟ್ಕೊಳ್ಸೋರು. ಅದೇ ರೀತಿ ನಮ್ಮ ಅಮ್ಮಂಗೂ ಅಷ್ಟೇ, ಅವ್ರ ತವ್ರ ಮನೆಯಿಂದ ಅವ್ರು ಬರಬೇಕಾದ್ರೆ ಏನಾದರೂ ಇದ್ರೂ ಕೊಟ್ಕಳಿಸ್ತಾರೆ. ಇದೇನು ಕಾಳೇನೋ ತಂದೈತೆ ನಮ್ಮಮ್ಮ, ಬಟಾಣಿ
ಬಟಾಣಿ ಕೊಟ್ಟೈತೆ ಭಾಗ್ಯ ಆಂಟಿ, ಹಳಸಿನ ಹಣ್ಣು ಕೊಟ್ಟೈತೆ, ಬಿರಿಯಾನಿ ಕೊಟ್ಟೈತೆ, ಆಮೇಲೆ ಪ್ರೇಮ ಆಂಟಿ ರಾಗಿ ಕೊಟ್ಟು ಕಳ್ಸೈತೆ.
ಬಟಾಣಿ ಕೊಟ್ಟೈತೆ ಭಾಗ್ಯ ಆಂಟಿ, ಥರ್ಸ್ಡೇ ಅಲ್ಲ ನಾವು ತಿನ್ನಲ್ವಲ್ಲ.
ಪ್ರೇಮ ಆಂಟಿ ಕಾರಲ್ಲಿವೆ, ಅವು ಇನ್ನೂ ಕೆಳಗೆ ಇಳಿಕಿಲ್ಲ.
ಅದೇ ಒಂಥರ ಖುಷಿ ಅಲ್ವಾ ಮಮ್ಮಿ, ತವ್ರ ಮನೆಯಿಂದ ಏನು ಗೊತ್ತಾ, ಅವ್ರು ಕೊಡ್ತಾರೆ, ಅವ್ರು ಕೊಡಬೇಕು ಅನ್ನೋ ಒಂದು ಆಸೆ ಅಲ್ಲ, ಬಟ್ ಏನಪ್ಪ ಅಂದರೆ ಆ ಥರ ಕೊಟ್ಟು ಕಳಿಸಿದಾಗ ಏನೋ ನಮ್ಮ ತವ್ರ ಮನೆಯಿಂದ.
ಹ್ಞೂ ತೆಂಗಿನಕಾಯಿ ಕೊಟ್ಟೈತೆ, ಏನೇನೋ ಐತಿ ಇಲ್ಲಿ ಸಾಮಾನು ಇನ್ನು.
ಓ ಸೊ ಎಸ್, ಇದು ಇವಾಗ ಸದ್ಯದ ಅಪ್ಡೇಟ್. ಮಮ್ಮಿ ಇವಾಗ ಜಸ್ಟ್ ಬಂದು ನೀರು ಕುಡಿದು ಆಗಲೇ ಬಂದಿದ್ದಾರೆ. ಸೊ ಇದು ತುಪ್ಪ ಹೇಗೆ ಮಾಡ್ತಾರೆ ಅಂತ ಮಮ್ಮಿ ಇವತ್ತು ತೋರ್ಸೋಣ, ನಾವು ವಿಡಿಯೋ ಮಾಡೋಣ ಮಮ್ಮಿ ಕಂಪ್ಲೀಟಾಗಿ ಯಾವ ರೀತಿಯಾಗಿ ನೀನು ತುಪ್ಪ ಕಾಯಿಸ್ತೀಯ ಅಂತ, ಓಕೆನಾ?
ಹ್ಞೂ ಆಯಿತು. ಹ್ಞೂ
ಓಕೆ ಫ್ರೆಂಡ್ಸ್, ತುಂಬ ಜನ ಹೇಳ್ತಾ ಇದ್ರಿ ಸುಪ್ರಿಯಾ ಸಣ್ಣ ಆಗಿದ್ದೀರಾ, ಏನು ವೆಯ್ಟ್ ಲಾಸ್ಗೆ ಏನು ಮಾಡಿದ್ರಿ, ಟಿಪ್ಸ್ ಹೇಳಿ, ಟ್ರಿಕ್ಸ್ ಹೇಳಿ ಅಂತೆಲ್ಲ. ಸೊ ವೆಯ್ಟ್ ಲಾಸ್ಗೆ ನಿಜವಾಗ್ಲೂ ಏನೂ ಮಾಡಿಲ್ಲ, ನಾನು ತುಂಬ ಸತಿ ಶೇರ್ ಮಾಡಿದ್ದೀನಿ. ಏನಪ್ಪ ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಿದ್ದೆ ಅವಾಗ, ಬಟ್ ಇವಾಗ ಅದನ್ನು ಸಹ ಮಾಡ್ತಾ ಇಲ್ಲ. ಒಂದೊಂದು ಫಾಲೋ ಮಾಡ್ತಾ ಇದ್ದೀವಿ ಎಲ್ಲರೂ ಮನೇಲಿ. ಏನಪ್ಪ ಅಂದರೆ ರಾತ್ರಿ ಹೊತ್ತು ರಾಗಿ ದೋಸೆ ಮಾತ್ರ ಆಯಿತಾ, ರೈಸ್ ಬಿಲ್ಕುಲ್ ತಿನ್ನಲ್ಲ, ಬರೀ ರಾಗಿ ದೋಸೆ ತಿಂತೀವಿ. ಬೆಳಗ್ಗೆ ಹೊತ್ತು ಅಷ್ಟೇ ಆದಷ್ಟು ಈ ಥರ ರಾಗಿ ದೋಸೆ, ಗೋಧಿ ದೋಸೆ ಈ ಥರನೇ ತಿಂತೀವಿ, ಸ್ವಲ್ಪ ಹೆಲ್ದಿನೇ ತಿನ್ನೋಣ ಅಂತ. ಮಧ್ಯಾಹ್ನ ಒನ್ ಟೈಮ್ ಮಾತ್ರ ರೈಸ್ ತಿಂತಾ ಇದೀವಿ. ಸೊ ಅದಕ್ಕೆ ಪ್ರಾಬ್ಲಿ ಸಣ್ಣ ಆಗಿದ್ದೀವೇನೋ. ಇನ್ಫ್ಯಾಕ್ಟ್ ಲಚ್ಚುನು ಸಹ ತುಂಬ ಸಣ್ಣ ಆಗಿದ್ದಾಳೆ, ಗೊತ್ತಾಗ್ತಾ ಇಲ್ವೇನೋ ನಿಮಗೆ, ಬಟ್ ಅವಳು ಆ್ಯಕ್ಚುಲಿ ವೇಟ್ ಮಾಡಿದ್ವಿ ನೆನೆ ಇಬ್ರು. ನಾನು ಬಂದ್ಬಿಟ್ಟು 61.5 ಇದ್ದೀನಿ, ಲಚ್ಚುನು ಕೂಡ ಅಷ್ಟೇ 63 ಆ ಥರ ಇದ್ದಾಳೆ. ಅವಳು ಕೂಡ ತುಂಬ ಜಾಸ್ತಿ ಇದ್ಲು, 68 ಇದ್ಲು, 63ಗೆ ಬಂದಿದ್ದಾಳೆ. ಸೊ ಅವಳು ತುಂಬ ವೆಯ್ಟ್ ಲಾಸ್ ಆಗಿದ್ದಾಳೆ. ಆ್ಯಂಡ್ ನನ್ನ ವೆಯ್ಟ್ ಲಾಸ್ಗೆ ಕಾರಣ ಲೈಕ್ ತುಂಬ ಡ್ರಾಸ್ಟಿಕ್ ಆಗಿ ಬೇಗ ಬೇಗ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಲ್ವ, ಏನು ಕಾರಣ ಅಂತ ನಿಜ ನನಗೂ ಸಹ ಗೊತ್ತಿಲ್ಲ. ಬಟ್ ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ಹುಷಾರಿಲ್ವಾ ಹುಷಾರಿಲ್ವಾ ಅಂತ. ಒಂದು ಸ್ವಲ್ಪ ಹುಷಾರಿಲ್ಲ, ಪ್ರಾಬ್ಲಿ ಅದರಿಂದ ಇರ್ಬೋದಾ ಅಂತ ಅದು ಕೂಡ ಗೊತ್ತಿಲ್ಲ. ಬಟ್ ಡಾಕ್ಟರ್ಗೆ ಕೇಳಿದಾಗ ಡಾಕ್ಟರ್ ಇಲ್ಲ ಅದರಿಂದ ಇರಲ್ಲ ಅಂತ ಅಂದರು. ಸೊ ನನಗೊಂದು ಸ್ವಲ್ಪ ಹುಷಾರಿಲ್ಲ. ಏನಪ್ಪ ಅಂದರೆ ಸ್ವಲ್ಪ ಲೋವರ್ ಎಬ್ಡಾಮನ್ ಪೇಯ್ನ್ ಇದೆ ರೈಟ್ ಸೈಡಲ್ಲಿ, ಕೆಳಗಡೆ ಲೋವರ್ ಎಬ್ಡಾಮನ್ ಬರುತ್ತಲ್ಲ ಅಲ್ಲಿ ತುಂಬ ಸ್ವಲ್ಪ ಪೇಯ್ನ್ ಇದೆ ನನಗೆ. ಸೊ ಅದಕ್ಕೇ ತೋರಿಸೋದಕ್ಕೆ ಅಂತ ಹೋಗಿದ್ದೆ ಡಾಕ್ಟರ್ಗೆ. ಸೊ ಡಾಕ್ಟರ್ಗೆ ತೋರಿಸೋದಕ್ಕೆ ಅಂತ ಹೋದಾಗ ನನಗೆ ಕೆಲವೊಂದು ಇದು ಗೊತ್ತಾಯಿತು. ಆಲ್ಮೋಸ್ಟ್ 1 ಮಂತ್ ಆಯ್ತಾಯ್ತಾ ನಾನು ಡಾಕ್ಟರ್ ಹತ್ರ ತೋರಿಸಿ. ಬಟ್ ಮತ್ತೆ 1 ಮಂತ್ ಆದಮೇಲೆ ಇವಾಗ ಮೊನ್ನೆ ಮತ್ತೆ ಚೆಕ್ ಮಾಡಿದ್ರು. ಸೊ ಅವಾಗ ಏನು ರಿಪೋರ್ಟ್ ಬಂತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆಯಿತಾ. ಸೊ ಫಸ್ಟ್ ಆ್ಯಕ್ಚುಲಿ ಡಾಕ್ಟರ್ ಹತ್ರ ತೋರಿಸಿದಾಗ ಆಮೇಲೆ ಏನಾದರೂ ತಪ್ಪು ತಿಳ್ಕೊಂಬಿಟ್ಟಿರಾ ನೋಡಿ, ಇಲ್ಲಿ ತೋರಿಸಿದ್ದೀನಿ, <laughs> ಯಾವತ್ತಿಂದ ತೋರಿಸ್ತಾರೆ ಸುಪ್ರಿಯಾ ಅನ್ಕೊಂಡ್ಬಿಡ್ತೀರಾ ಆಮೇಲೆ. ಸೊ ಡೇಟ್ ನೋಡ್ಬೋದು ನೀವು, 7/3/2024 ಅಂದರೆ ಈ ಮಂತೆ 7thಗೇನೋ ತೋರಿಸಿದ್ದೆ ಅನ್ಸುತ್ತೆ ನಾನು. ಹಾಂ, 7thಗೇನೋ ತೋರಿಸಿದೆ. ಸೊ ಅವಾಗ ಡಾಕ್ಟರ್ ಸ್ಕ್ಯಾನ್ ಎಲ್ಲ ಮಾಡಿದಾಗ ನನಗೆ ಹೇಳಿದ್ದೇನಪ್ಪ ಅಂದರೆ, ಸುಪ್ರಿಯಾ ನಿಮ್ಮ ಹೊಟ್ಟೆಯಲ್ಲಿ ಸಿಸ್ಟ್ ಇದೆ ಅಂತ ಹೇಳಿದ್ರು. ರೈಟ್ ಸೈಡಲ್ಲಿ ಇದು ಲೆಫ್ಟ್ ಸೈಡ್ ಕ್ಲಿಯರ್ ಇದೆ, ರೈಟ್ ಸೈಡಲ್ಲಿ ಈ ರೀತಿಯಾದಂಥ ಒಂದು ಸಿಸ್ಟ್ ಇದೆ. ಸೊ ಈ ಸಿಸ್ಟ್ ಬಂದ್ಬಿಟ್ಟು ಒಂದು 3.5 centimetre to 3.7 centimetre ಅಷ್ಟು ದಪ್ಪ ಒಂದು ಸಿಸ್ಟ್ ಇದೆ ಅಂತ ಹೇಳಿದ್ದಾರೆ. ಸೊ ಏನಂತಕ್ಕೆ ಬಂತು, ಹೇಗೆ ಬಂತು ಸಿಸ್ಟ್ ಅಂತ ಗೊತ್ತಿಲ್ಲ. ಡಾಕ್ಟರ್ ಹೇಳಿದ್ದೇನಪ್ಪ ಅಂದರೆ, ತುಂಬ ಭಾರ ಎತ್ತಿರ್ತೀರ, ಆ ಟೈಮಲ್ಲಿ ನಿಮಗೆ ಸಿಸ್ಟ್ ಬಂದಿರಬಹುದು ಅಂತ ಹೇಳಿದ್ರು. ಸೊ ನಾನು ಭಾರ ಆ ಥರದಂತೂ ಮನೇಲಿ ಏನೂ ಎತ್ತೋದಿಲ್ಲ. ಏನಪ್ಪ ಅಂದರೆ ಮಕ್ಕಳನ್ನ ಎತ್ಕೊತೀನಿ, ಅಂದರೆ ಲಕ್ಷಿತ್ನೂ ಕೂಡ ಎತ್ಕೊತೀನಲ್ವಾ. ಸೊ ತುಂಬ ಡಾಕ್ಟರ್ ಅದನ್ನೇ ಹೇಳಿದ್ರು, ಚಿಕ್ಕವನು ಮತ್ತು ಎತ್ಕೊಂಡ್ರು ಪರವಾಗಿಲ್ಲ, ಬಟ್ ದೊಡ್ಡವನು ಸ್ವಲ್ಪ ವೆಯ್ಟ್ ಇರ್ತಾನೆ, ಸೊ ಅವನ್ನ ಎತ್ಕೊಂಡಾಗ ಕೂಡ ಆಗಿರೋ ಚಾನ್ಸಸ್ ಇರುತ್ತೆ. ಬಟ್ ಯೂಶ್ವಲಿ ಇದು ಸಿ ಸೆಕ್ಷನ್ ಆಗಿರೋರಿಗೆ ಕೆಲವೊಬ್ಬರಿಗೆ ಈ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಅದೆಲ್ಲ ಹೇಳಿದ್ರು. ಆ್ಯಂಡ್ ತುಂಬ ಮಾತೆಲ್ಲ ಆಡಿದ್ರು, ಮತ್ತು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡಿದ್ರು. ಈ ರೀತಿಯಾಗಿ ಸಿಸ್ಟ್ ಬರುತ್ತೆ, ಅದು ಸದ್ಯಕ್ಕೇನೂ ಪ್ರಾಬ್ಲಮ್ ಇರಲ್ಲ, 3.5 ಸೆಂಟಿಮೀಟರ್ಗೆಲ್ಲ ಪ್ರಾಬ್ಲಮ್ ಇರಲ್ಲ, ಬಟ್ 5 to 6 centimetre ಆಗಿಬಿಡುತ್ತಲ್ಲ, ಆವಾಗ ಅದನ್ನು ನಾವು ಒಂದು ದೊಡ್ಡ ಇಶ್ಯೂ ಥರ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಕೊಂಡು ನೋಡೋಣ ಅಂತ ಅಂದ್ಕೊಂಡೆ. ಮತ್ತು ಕೆಲವೊಂದು ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ದರು, ಒಂದು 15 ಡೇಸ್ ಈ ಟ್ಯಾಬ್ಲೆಟ್ ತಗೋ, ಬೆಳಗ್ಗೆ ಸಂಜೆ 2 ಟೈಮ್, ನಿಮಗೆ ನೆಕ್ಸ್ಟ್ ಪೀರಿಯಡ್ಸ್ ಆದಾಗ ಅದು ಹೋಗಬೇಕು ಅಂತ ಅಂದರು. ಬಟ್ ಮತ್ತೆ ನನಗೆ ನೆಕ್ಸ್ಟ್ ಟೈಮ್ ಪೀರಿಯಡ್ಸ್ ಆದಾಗ ಕೂಡ 5th ಡೇಗೆ ಬನ್ನಿ ಅಂತ ಅಂದಿದ್ರು. ಸೊ 5th ಡೇಗೆ ಕೂಡ ಮತ್ತೆ ಹೋಗಿದ್ದೆ. ಸೊ ಇಲ್ಲಿ ಡೇಟ್ ನೋಡ್ಬೋದು, 23. ಸೊ ಮತ್ತೆ ಹೋಗಿದ್ದೆ. ಆವಾಗ ಕೂಡ ಮತ್ತೆ ಸ್ಕ್ಯಾನ್ ಮಾಡಿದಾಗ ಸೊ ಮತ್ತೆ ಲೆಫ್ಟ್ ಸೈಡಲ್ಲಿ ಏನೂ ಇಲ್ಲ, ಕ್ಲಿಯರ್ ಇದೆ, ರೈಟ್ ಸೈಡಲ್ಲಿ ಸೇಮ್ ಸಿಸ್ಟ್ ಹಾಗೇ ಇದೆ. ಸೊ ಮತ್ತೆ ಮೆಷರ್ ಮಾಡಿದಾಗ ಅದು ಅಷ್ಟೇ 3.5 centimetre to 3.2 centimetre ಅಷ್ಟೇ ಇದೆ, ಸಿಸ್ಟ್ ಏನೂ ಹೋಗಿಲ್ಲ ಅಂತ ಅಂದರು. ಮತ್ತು ಅದರಲ್ಲಿ ಬ್ಲಡ್ ಕ್ಲಾಟ್ ಆಗ್ತಾ ಇದೆ ಅಂತ ಅಂದರು. ಸೊ ಸ್ವಲ್ಪ ಭಯ ಆಯಿತು. ಡಾಕ್ಟರ್ ಕೂಡ ಹೇಳ್ತಿದ್ರು, ಯಾಕೆ ಇದು ನಿನಗೆ ಬಂತು ಗೊತ್ತಾಗ್ತಾ ಇಲ್ವಲ್ಲ, ಚೆನ್ನಾಗೇ ಇದ್ದೆ ನೀನು, ಚೆನ್ನಾಗಿ ಆರಾಮಾಗಿ ತಿಂತಾ ಇದೆಯಾ, ಮತ್ತು ವೆಯ್ಟ್ ಕೂಡ ತುಂಬ ಜಾಸ್ತಿ ಇಲ್ಲ, ನನಗೆ ಈ ಥರ ಇರ್ರೆಗ್ಯುಲರ್ ಪೀರಿಯಡ್ಸ್ ಆ ಥರ ಎಲ್ಲ ಕೂಡ ಏನೂ ಇಲ್ಲ, ಸೊ ಏಂತಕ್ಕೆ ಅಂತ ಅವರೇ ಹೇಳ್ತಾಯಿದ್ರು. ಮತ್ತು ಹಂಗೆ ಮಾತಾಡ್ತಾ ಮಾತಾಡ್ತಾ ಸಡನ್ಲಿ ನನಗೆ ಕೇಳಿದ್ರು, ನಿಮ್ಮ ಫ್ಯಾಮ್ಲಿನಲ್ಲಿ ಕ್ಯಾನ್ಸರ್ ಹಿಸ್ಟ್ರಿ ಇದೆಯಾ ಅಂತ ಅಂದರು. ಸೊ ಕ್ಯಾನ್ಸರ್ ಹಿಸ್ಟ್ರಿ ಇದೆಯಾ ಅಂದಾಗ ಸ್ವಲ್ಪ ಭಯ ಆಯಿತು, because ನಮ್ಮ ಮಾಮಂಗೆ ಇವಾಗ 4th ಸ್ಟೇಜಲ್ಲಿದ್ದಾರೆ. ಸೊ ಭಯ ಆಯಿತು. ಬಟ್ ಆಮೇಲೆ ಹೇಳಿದೆ ಅವ್ರಿಗೆ ಈ ಥರ ಇದೆ ಅಂತ. ಸೊ ಅದೇನು ತೊಂದರೆ ಇಲ್ಲ, ಜಸ್ಟ್ ನಾನು ಕೇಳಿದೆ, ಅದಕ್ಕೆ ನೀನು ಭಯ ಪಟ್ಕೋಬೇಡ ಅಂತ ಅಂದರು. ಬಟ್ ಸ್ಟಿಲ್ ಅದು ತಲೆಯೊಳಗೊಂದು ಹುಳ ಬಂದಾಗ ಆ ಹುಳ ಇನ್ನೂ ಕೊರಿತಾನೇ ಇರುತ್ತೆ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ ಕೊರಿತಾನೇ ಇದೆ. ನೋಡಬೇಕು, ಮತ್ತೆ ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದಕ್ಕೆ ಇವಾಗ ಮತ್ತೆ ಬೇರೆ ಟ್ಯಾಬ್ಲೆಟ್ಸ್ನ ಬರೆದು ಕೊಟ್ಟಿದ್ದಾರೆ, ಬೇರೆ ಟ್ಯಾಬ್ಲೆಟ್ ಕೂಡ ತಗೊತಾ ಇದ್ದೀನಿ. ಸದ್ಯಕ್ಕೆ ಡಾಕ್ಟರ್ ಹೇಳಿರೋದೇನಪ್ಪ ಅಂದರೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಆ ಒಂದು ಹುಳ ಮಾತ್ರ ತಲೆಯಲ್ಲಿ ಕೊರಿತಾನೇ ಇದೆ. ಸೊ ಬ್ಲಡ್ ಟೆಸ್ಟ್ಗೆಲ್ಲ ಹೇಳಿದ್ದಾರೆ, ಬ್ಲಡ್ ಟೆಸ್ಟ್ ಕೂಡ ಕೊಟ್ಟಿದ್ದೀನಿ, ಅದ್ರದ್ದು ರಿಪೋರ್ಟ್ಸ್ ಕೂಡ ಬಂದಾಗ ನೋಡಬೇಕು ಏನಾಗುತ್ತೆ. ನಾಳೆ ನಾಡಿದ್ರಷ್ಟರಲ್ಲಿ ರಿಪೋರ್ಟ್ಸ್ ಬರುತ್ತೆ, ಮತ್ತೆ ಹೋಗ್ಬಿಟ್ಟು ತೋರಿಸ್ತೀನಿ. ಸೊ ಬನ್ನಿ ಮಮ್ಮಿ ಕೇಳೋಣ. ಮಮ್ಮಿ ತಲೆ, ಮಮ್ಮಿ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್, ಸಿಕ್ಕಾಪಟ್ಟೆ ಟೆನ್ಷನ್ ಇದ್ದಾರೆ. ಮಮ್ಮಿ ಬಾಯ್ಲಿ ಮಮ್ಮಿ, ಮಮ್ಮಿ ಬಾ ಮಮ್ಮಿ.
ಸುಮ್ಕಿಲ್ಲ ನಾನು. ಅಯ್ಯೋ
ನಾನು ನಗ್ನಗ್ತಾ ಚೆನ್ನಾಗೇ ಇದ್ದೀನಿ, ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಟೆನ್ಷನ್. ಆಯ್ತಾ? ಓಕೆ, ಕೂತ್ಕೋತಾ ಇದ್ದೀನಿ. ಓಕೆ, ಸೊ ಮಮ್ಮಿಗೆ ಫಸ್ಟ್ ಡಾಕ್ಟರ್ ಹೇಳಿದಾಗ ಮಮ್ಮಿ ನಿಂಗೆ ಏನು ಅನಿಸ್ತು?
ಅಯ್ಯೋ, ಇನ್ನೂ ಟೆನ್ಷನ್ ಐತೆ, ಇನ್ನೂ ಟೆನ್ಷನ್ ನಂದು ಹೋಗಿಲ್ಲ, ಅದು ಕಮ್ಮಿನೂ ಆಗಿಲ್ಲ. ಈಗ ಡಾಕ್ಟ್ರ್ ಹೇಳಿದಾರೆ ಬಾ ಟ್ಯಾಬ್ಲೆಟ್ ತಗೋ ಅಂತ. ಈಗ 2 ಸಲ ಚೆಕಪ್ ಮಾಡಿಸಿದ್ದೀವಿ. ನೋಡೋಣ, ದೇವ್ರ ದಯದಿಂದ ಏನೂ ಇಲ್ಲಪ್ಪ, ಏನು ಮಕ್ಳುಗಳಿಗೆ ಮೊಮ್ಮಕ್ಳುಗಳಿಗೆ ಯಾರಿಗೂ ಈ ಥರದ್ದೊಂದು ಕಾಯಿಲೆ ಯಾರಿಗೂ ಬರಬಾರ್ದು, ನಮ್ಮ ಶತ್ರುಗಳಿಗೂ ಯಾರಿಗೂ ಬರಬಾರ್ದು. ನಾನೀಗ ಊರಲ್ಲಿ ನನ್ನ ಫ್ರೆಂಡ್ ಒಬ್ಳು ನೋಡ್ಕೊಂಬಂದೆ, ಸಖತ್ತು ಬೇಜಾರಾಗೋಯ್ತು. ಇನ್ನೊಬ್ರನ್ನ ಹೋಗಿ ನೋಡ್ಕೊಂಬಂದೆ, ಅದು ಸಖತ್ತು ಬೇಜಾರಾಗೋಯ್ತು. ಎಲ್ಲ 4th ಸ್ಟೇಜಲ್ಲಿದ್ದಾರೆ. ಪಾ ನೋಡಬಾರ್ದು, ಅವ್ರನ್ನ ನೋಡ್ಬಿಟ್ರೆ ಹೊಟ್ಟೆ ಉರಿ ಬೆಂಕಿ ಆಯ್ತದೆ. ಏನು ಮಾಡೋದು ಯಾಪ, ಯಾರಿಗೂ ಬರಬಾರ್ದು ಇದೊಂದು ಕಾಯಿಲೆ ಮಾತ್ರ, ಯಾರಿಗೂ ಬರಬಾರ್ದು, ಏನು ಬರಬಾರ್ದು, ಈ ಥರ ಇದು ಬರಬಾರ್ದಪ್ಪ ಯಾರಿಗೂ.
ಸೊ ನಾನು ಆಗಲೇ ಹೇಳಿದಾಗೆ ಈ ಒಂದು ಕಾಯಿಲೆಗೆ ಒಂದು ಪ್ರಾಪರ್ ಆಗಿರೋಂಥ ಮೆಡಿಸಿನ್ ಇಲ್ಲ, ಇಲ್ಲ ಕರೆಕ್ಟ್ ಆಗಿರೋಂಥ ಟ್ರೀಟ್ಮೆಂಟ್ ಇಲ್ಲ. ಸೊ ಆದಷ್ಟು ಬೇಗ ಕಂಡುಹಿಡಿಬೇಕು ಡಾಕ್ಟರ್ಸು ಅಂತ ಆ ದೇವ್ರ ಹತ್ರ ನಿಜವಾಗ್ಲೂ ಬೇಡ್ಕೋತೀವಿ. Because ನಾವು ನೋಡಿದ್ದೀವಿ, ನಮ್ಮ ಫ್ಯಾಮ್ಲಿನಲ್ಲಿ ತುಂಬ ಜನ ನೋಡಿದ್ದೀವಿ ಈ ಥರ ಆಗಿರೋದನ್ನು. ಸೊ ಕೆಲವೊಬ್ಬರು ರಿಕವರ್ ಆಗಿದ್ದಾರೆ, ಬಟ್ ಕೆಲವೊಬ್ಬರು ಅನ್ಫಾರ್ಚುನೇಟ್ಲಿ ನಮ್ಮ ಜೊತೇಲಿಲ್ಲ. ಸೊ ಮತ್ತು ಅವ್ರು ನರಳಿದೆಲ್ಲ ನೋಡಿದ್ದೀವಲ್ವ, ಸಖತ್ತು ಅದು ಪೇನ್ಫುಲ್ ಅದು. ಸೊ ನಮ್ಮಮ್ಮಗೆ ಅದೇ ಭಯ, ಏನಾದರೂ ಅಪ್ಪ ಆ ಥರ ಏನಾದರೂ ತಿರುಗ್ಬಿಡುತ್ತೇನೋ ಅಂತ. ಬಟ್ ಆ ಥರ ಎಲ್ಲ ಏನೂ ಆಗಲ್ಲ, ಡಾಕ್ಟರ್ ಹೇಳಿದ್ದಾರೆ ಏನೂ ಆಗಲ್ಲ ಅಂತ. ಬಟ್ ಸ್ಟಿಲ್ ಅದು ತಲೆಯಲ್ಲೊಂದು ಕೊರಿತಾ ಇರುತ್ತಲ್ವ, ಇನ್ನೊಬ್ರು ಡಾಕ್ಟರ್ಗೂ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬ್ಲಡ್ ಟೆಸ್ಟ್ ರಿಪೋರ್ಟ್ಸ್ ಎಲ್ಲ ಬರಲಿ, ಸೊ ಅದಾದಮೇಲೆಲ್ಲ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೀನೇನು ಟೆನ್ಷನ್ ತಗೋಬೇಡ,
ದೇವ್ರು ಒಳ್ಳೇದು ಮಾಡಲಿ ಕಣವ. ನಾನು ಟೆನ್ಷನ್ ತಗೊಳ್ದಂಗೆ ತಗೋಬಾರ್ದು ಅನ್ನಂಗಿದ್ದು ಅನ್ನೋ ಥರ ಮಾಡಲಿ ದೇವ್ರು ನನಗೆ.
ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಥರ ಪ್ರಾಬ್ಲಮ್ ಅಂದರೆ ಮಮ್ಮಿಗೆ ಈ ಥರ ಸಿಸ್ಟ್ ಬಂದು ಫೈಬ್ರಾಯ್ಡ್ಸ್ ಎಲ್ಲ ಇದ್ದಿದ್ದ ಪ್ರಾಬ್ಲಮ್ ಮಮ್ಮಿಗೂ ಇದೆ, ಮತ್ತು ನಮ್ಮ ಅಜ್ಜಿ ಅಂದರೆ ಡ್ಯಾಡಿ ಅವ್ರ ಅಮ್ಮ ಅವ್ರಿಗೂ ಇತ್ತು. ಸೊ ನಮ್ಮ ಫ್ಯಾಮ್ಲಿನಲ್ಲಿ ಹಿಸ್ಟ್ರಿ ಇದೆ, ಫೈಬ್ರಾಯ್ಡ್ ಹಿಸ್ಟ್ರಿ ಇದೆ. ನನಗೆ ಹೆರಿಡಿಟಿನೂ ಆ ಥರ ಬರಬಹುದು, ಬಟ್ ಇದು ಫೈಬ್ರಾಯ್ಡ್ ಎಲ್ಲ ಸಿಸ್ಟ್ ಅಂತ ಹೇಳಿದ್ದಾರೆ. ಸೊ there is ತುಂಬ ಸ್ಲೈಟ್ ಡಿಫ್ರೆನ್ಸ್ ಇದೆ ಫೈಬ್ರಾಯ್ಡ್ ಮತ್ತು ಸಿಸ್ಟಿಗೆ. ಬಟ್ ಏನಪ್ಪ ಅಂದರೆ ಮಮ್ಮಿಗೆ ಆ ಫೈಬ್ರಾಯ್ಡ್ ಇನ್ನೇನು ಅದು ಡಾಕ್ಟರ್ ಹೇಳಿದ್ರು ನಮಗೆ ಲಾಸ್ಟ್ ಮೂಮೆಂಟಲ್ಲಿ, ಅಂದರೆ ಇನ್ನು ನೀವು ಆಪ್ರೇಷನ್ ಮಾಡಲಿಲ್ಲ ಅಂದರೆ ಅದು ಬೇರೆ ಥರನೇ ತಿರುಗಿಬಿಡುತ್ತೆ, ಕ್ಯಾನ್ಸರ್ಗೆ ಕನ್ವರ್ಟ್ ಆಗಿಬಿಡುತ್ತೆ ಅಂತಂದರು. ಸೊ ಆ ಟೈಮಲ್ಲಿ ಮಮ್ಮಿದು ಗರ್ಭಕೋಶನೇ ತೆಗಿಬೇಕಾಯ್ತು. ಇದು ಕರೆಕ್ಟಾಗಿ ಮಮ್ಮಿದು ಆಪ್ರೇಷನ್ ಆಗಿದ್ದು ಬಂದು ಡಿಮಾನಿಟೈಸೇಷನ್ ಆಯ್ತಲ್ಲ, ಅವತ್ತಿನ ದಿವಸ ಆಪ್ರೇಷನ್ ಆಗಿದ್ದು.
ಆಪ್ರೇಷನ್.
ಬಟ್ ಮಮ್ಮಿನೂ ಅಷ್ಟೇ ತುಂಬಾ ನೋವು ತಿಂದಿದ್ದಾರೆ ಅದರಿಂದ, ಸಿಕ್ಕಾಪಟ್ಟೆ, ಅದು ಹೇಳೋಕ್ಕಾಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ನೋವು ತಿಂದಿದ್ದಾರೆ.
ಹ್ಞೂ
ನಮ್ಮ ಅಜ್ಜಿಗೂ ಅಷ್ಟೇ, ನಮ್ಮ ಅಜ್ಜಿಗೂ ಅಮ್ಮಂಗೂ ಇಷ್ಟು ದಪ್ಪ ಇತ್ತಲ್ವಾ, ಸಖತ್ ದಪ್ಪ ಇತ್ತು ಅಮ್ಮಂಗೂ ಒಂದು.
ಯಪ್ಪ,
ಮತ್ತು ನಮ್ಮ ಅತ್ತೆಗೂ ಇತ್ತು, ನಮ್ಮ ಅತ್ತೆಗೂ ಅದೇ ಥರ ಆಪ್ರೇಷನ್ ಎಲ್ಲ ಆಗಿದೆ. ಸೊ ಹೆರಿಡಿಟಿ ಬಂದರೂ ಬರ್ಬೋದು, ಬಟ್ ಏನಪ್ಪ ಅಂದರೆ ನಾವು ಫಸ್ಟೇ ತೋರಿಸ್ಕೊಂಡು ಪ್ರಾಪರಾಗಿ ಮೆಡಿಸಿನ್ಸ್ ಎಲ್ಲ ತಗೊಳ್ಳೋದ್ರಿಂದ ಆದಷ್ಟು ಇವಾಗ ನೋಡಿ ಡಿಮಾನಿಟೈಸೇಷನ್ ಅಂದರೆ ಒಂದು 4-5 ಇಯರ್ಸ್ ಮುಂಚೆಗೂ ಇವಾಗ್ಲೂ 4-5 ಇಯರ್ಸ್ ಏನು ಒಂದು 6-7 ಇಯರ್ಸ್ 8 ಇಯರ್ಸೇ ಆಯಿತು.
ಹ್ಞೂ 8 ವರ್ಷ ಆಯ್ತು,
ಸೊ 8 ವರ್ಷ ಹಿಂದೆಗೂ 8 ವರ್ಷ ಇವಾಗ್ಲೂ ತುಂಬ ಚೇಂಜಸ್ ಆಗಿದೆ, ತುಂಬ ಮೆಡಿಸಿನ್ಸ್ಗಳು ಬಂದಿದೆ. ಅದನ್ನು ಚಿಕ್ಕದಾಗಿದ್ದಾಗಲೇ ಕರಗಿಸ್ಬೋದು ಅಂತ ಕೂಡ ಹೇಳ್ತಾರೆ ಡಾಕ್ಟರ್ಸ್. ಸೊ ನಿಮಗೆ ಏನಾದರೂ ಈ ಥರ ನೋವು ಗೀವು ಇದ್ದರೆ ಆದಷ್ಟು ಬೇಗ ಹೋಗ್ಬಿಟ್ಟು ತೋರಿಸ್ಕೊಂಬಿಡಿ, ತುಂಬ ಡಿಲೇ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ.
ನೆಗ್ಲೆಕ್ಟೇ ಮಾಡಬೇಡಿ.
ಯಾವುದೇ ನೋವಾಗಲಿ ಮತ್ತೆ
ನಾಳೆ ಅನ್ನೋದಲ್ಲ, ಇವತ್ತು ಹೋಯ್ತೀವಿ, ಇವಾಗ ತೋರಿಸ್ಕೊಳ್ಳಿ, ನಾಳೆ ತೋರಿಸ್ಕೊಳ್ಳೋಣ ಅದು ಬೇಡ. ನಾಳೆ ಅನ್ನೋ ಶಬ್ದನೇ ಬರೋದು ಬೇಡ ಯಾರ ಬಾಯಲ್ಲೂ, ಇವತ್ತು ಈಗ.
Because ಹೆಲ್ತ್ಗಿಂತ ಜಾಸ್ತಿ ಇಂಪಾರ್ಟೆಂಟ್ ಇನ್ ಯಾವುದೂ ಅಲ್ಲ. ಏನೇ ನೋವಾಗಲಿ ಫಸ್ಟು ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಏನೂ ಇಲ್ಲಾಂದರೆ ತುಂಬ ಖುಷಿ. Because ಅಯ್ಯೋ ತೋರಿಸ್ಕೊಂಡ್ವಿ ಏನೂ ಇರಲಿಲ್ಲ ಸುಮ್ಮನೆ ಹಾಸ್ಪಿಟ್ಲಿಗೆ ದುಡ್ಡು ಹಾಕಿದ್ವಿ ಆ ಥರ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅಷ್ಟೇ ನಾನು ಹೇಳೋದು. ಆ್ಯಂಡ್ ಫ್ರೆಂಡ್ಸ್, ನಮ್ಮಮ್ಮ ಬ್ಯಾಲ್ದೆಣ್ಣು ಕೂಡ ತಂದಿದ್ದಾರೆ. ಇದು ಗೊತ್ತಾ ನಿಮಗೆ? ಬ್ಯಾಲ್ದೆಣ್ಣು ಗೊತ್ತಿರುತ್ತೆ ತುಂಬ ಜನಕ್ಕೆ. ಇದ್ರದ್ದು ಒಳಗಡೆ ಮಮ್ಮಿ ಜ್ಯೂಸ್ ಕೂಡ ಮಾಡ್ತಾರೆ ತಾನೇ? ಇದು ಬ್ಯಾಲ್ದೆಣ್ಣಿನ ಜ್ಯೂಸ್ ಕೂಡ ಮಾಡ್ತಾರೆ,
ಕೊಡ ಮಾಡ್ಕೊಡು, ಹೆಂಗೆ ಮಾಡ್ತೀಯ?
ನಂಗೆ ಗೊತ್ತಿಲ್ಲ ಮಾಡೋಕ್ಕೆ. ಈ ಬೀಜನೆಲ್ಲ ಹಿಂಗೆ ಹಾಕೊಂಡು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಸೊ ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್. ಮಮ್ಮಿ ಬಾಯ್ ಹೇಳ್ತೀಯಾ?
ಬಾಯ್. ಹಾಲು ಕಾಯ್ಸಕ್ಕೆ ಹೋಯ್ತದೆ ನೀವು ಊರಿಂದ ತಂದಿರೋದು. ಬಾಯ್.
<laughs> ಬಾಯ್ ಗಾಯ್ಸ್. ಇದನ್ನ ನಮ್ಮಮ್ಮ ಊರಿಂದ ತಂದಿರೋದೆಲ್ಲ ಸೆಟಲ್ ಮಾಡೋಕ್ಕೆ ಒಂದಷ್ಟೊತ್ತು ಬೇಕು.
ಬೇಕೀಗ.
ಇಲ್ಲಿ ನೋಡಿ, ಇದು ಒಂದು ಅತ್ತಿಗೆ ಮನೆ ಹುಣಸೆ ಹಣ್ಣು, ಇದೊಂದು ಅತ್ತಿಗೆ ಮನೆ ಹುಣಸೆ ಹಣ್ಣು ಅಂತೆ. <laughs> Okay friends, bye.